Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಏನಾಗ್ಯವ ಟೊಮೆಟೊ ಹಣ್ಣಾಗ್ಯವ?
ಟಮಾಟೆ ಹಣ್ಣಾಗ್ಯಾವ ಇಲ್ಲದ.
ಹ್ಞೂ ನೋಡ್ರಿ ನಮ್ಮದು ಹೊಲ ಹೆಂಗೈತ್ರಿ,
ಕಾಣತೈತಿಲ್ಲ.
ಹಾಂ ಮಸ್ತ್ ಅದ. ತಗೋ ಇಲ್ಲೊಂದು ಹರ್ ಇಲ್ಲಿ ಮ್ಯಾಲೆ ಒಂದು ಹಣ್ಣು ಇದಾಗಿತ್ತು, ಡಾರಾಗಿತ್ತು, ಹರ್ಕೊಂಡೆ ನಾನು. ಇವು ತಿಂತಾವು, ಹರ್ಕೊಂಬಿಡವನ್ನ.
ಏನು ತಿಂತಾವು?
ನಮ್ಮ ಮನೆ ನಮ್ಮ ಇದ್ರೊಳಗೆ ಇದು ಇಲ್ಲಿ ಹೆಗ್ಣ ಜಗ್ಗಲ್ಲ ತಿಂದು ಹೋಗ್ಬಿಡ್ತಾವೆ ಆಮೇಲೆ.
ಅವು?
ಹ್ಞೂ ಅದನ್ನೊಂದು ದಾರಿನ ಒಂದು ಹರ್ಕೊಂಬಿಡು. ಹ್ಞೂ ನೋಡ್ರಿ ಅಂಥವು ಇನ್ನೊಂದಿಷ್ಟು ಆಗ್ಬಿಟ್ಟು ಅಂದ್ರೆ ಚಪ್ರಣ್ಣ ಅಂತಂತಾರೆ ಇವಕ್ಕೆ.
ಹ್ಞೂ
ಇದು ಸಾರಂತೂ ಇಷ್ಟು ಸಖತ್ತಾಗುತ್ತಾರಿಪ್ಪ, ಮಸ್ತ್ ಆಕೈತೆ.
ಇದ್ರದ
ಹ್ಞೂ
ಇನ್ನೂ ಸ್ವಲ್ಪ ಆಗ ಮಟಾರ ಬಿಟ್ಟಿಲ್ಲ ನೀ, ಇನ್ನೂ ದೊಡ್ಡ ದೊಡ್ಡ ಹಾಕಿದ್ವಿ ನಾವು.
ಅಯ್ಯ ಇಲ್ಲ, ಸಣ್ಣ ಹಣ್ಣವು, ದೊಡ್ಡ ಹೋಗಲ್ಲವು.
ಮತ್ತು ದೊಡ್ಡ ಎಲ್ಲ ಅಕ್ಕಾವು.
ದೊಡ್ಡ ಆಗಲ್ಲ ಅವು, ಬೇರೆ ಗಿಡ ಇರ್ತಾವೆ ದೊಡ್ಡ ಹೋಗೋ. ನೋಡು ಕೆಳಗೆ ಎಲ್ಲಿರ್ದಾವ ಮತ್ತೆ ಎಂತಾದ ಇದಕ್ಕೋಯ್ತೇನ್ರಿ ಅದು ಟೊಮೆಟೊ ಹಣ್ಣಿನ ಗಿಡ ನಮ್ದು ಇಲ್ಲಿವರೆಗೂ ಬಂದೈತೆ ನೋಡ್ರಿ ಅದು. ಅದು ಇಲ್ಲಿ ಮತ್ತೆ ಹಬ್ಬಕ್ಕೆ ಐತ್ರಿ ಹಿಂಗೆ ನೋಡ್ರಿ.
ಹಣ್ಣು ಇದೆ ಬಿಡ ಟಮಾಟಿ.
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಕಾಯಿ ಬಿಟ್ಟವು, ಜಗ್ಗದವ್ರಿ ಕಾಯಿ. ಇಲ್ಲಿನದ. ಈಗ ಇಲ್ಲಿ ನಮ್ಮ ಬಾಬಂಗೆ ಕೂಡ ನಮ್ಮ ನಸ್ರ ಮನೆಗೆ ಹೋಗಕತ್ತೀನಿ ರೀ. ಎದಕ್ಕಂತಂದು ಅಲ್ಲಿ ಹೋಗಿದ್ಮೇಲೆ ಹೇಳ್ತೀನಿ ರೀ ನಾ. ಹ್ಞೂ ರೀ, ಇಲ್ಲಿ ಬಂದಿರಿಪ್ಪ ನಸ್ರಿನ ಮನೆಗೆ. ಎದಕ್ಕೆ ಅಂತ ಹೇಳಿದ್ರ ಗ್ಯಾರಿ ಮಾಡಕತ್ತಾರ ನಮ್ಮ ನಸ್ರಿನ್ ರೀ. ನಾಳೆ ಗ್ಯಾರ್ವಿ ಐತ್ರಿ, ಹಂಗಾಗಿ ಹೂವು ಅದೆಲ್ಲ ತರಕಾರಿ ಎಲ್ಲ ತೊಗೊಂಬಂದಾರಿ ಹೋಗಿರಿ. ನಾವು ಸ್ವಲ್ಪ ನಮ್ಮ ಕೈಲಿಂತ ಮತ್ತೆ ಏನು ಸ್ವಚ್ಛ ಮಾಡ್ದು ಅದೆಲ್ಲ ಇರತ್ತಲ್ರಿ, ಹಂಗಾಗಿ ಅದೆಲ್ಲ ಮಾಡ್ಬೇಕಂತ ಹೇಳಿ ಮಗಳ ಮನೆಗೆ ಬಂದಿರಿ. ಈಗ ಭಾಳ ದಿನ ಆಗಿತ್ತು ನಾನು ಬಂದಿದ್ದೆ ಇಲ್ಲ. ಆಕೆ ಅಲ್ಲೇ ಇರ್ತಾಳ್ರಿ. ಹತ್ತು ಗಂಟೆ ಆದ ಹುಡುಗರು ಶಾಲೆ ಕಳಿಸಿ. ನೋಡ್ರಿ ನಮ್ಮ ಬಾಬಾರು, ನಮ್ಮ ಬೇಜಾನರು ಎಲ್ಲರೂ ಬಂದ್ರಿ ಇಲ್ಲೇ. ನಮ್ಮ ಅಳಿಯಾರಿ ಸುಲ್ತಾನ ಹೋಗಿ ತರಕಾರಿ ತಗೊಂಬಂದಾರ ಈಗ ಎಲ್ಲರೂ. ಸುಲ್ತಾನ ಹೊಂಟಲ್ಲ? ಏ ಬಾ ಹೋಗಂತಿ ಸುಲ್ತಾನ, ಹೋಗಂತ ಬಾ, ಆಮೇಲೆ ಬರ್ತೀಯ? ಹಾಂ ಚಲೋ ಆತ್ ಬಿಡಪ್ಪ, ಹೋಗ್ಬರ್ರಿ. ಅಲ್ಲಿ ಶಾನ ಅಲ್ಲಿ ಶಾನ್ ಸೈಕಲ್ ಹೊಡಕ್ ಹೊಂಟ್ರಿ? ಹ್ಞೂ ಮೊನ್ನೆ ನಾವು ಇಂಥ ಟಿವಿನ ನೋಡಿದ್ವಿ ಅವತ್ತಲ್ಲಿ. ನಮ್ಮ ಕ ಗಾಡಿಗೆ ಆಗ್ಬೇಕಲ್ರಿ ಇದು. ಇವ್ರದಂತ ಎಷ್ಟು ದೊಡ್ಡ ಹಾಲ್ ಮಾಡ್ಸಾಡ್ರಿ ಈಕಿ, ನಮ್ಮ ಫ್ಯಾಮಿಲಿ ದೊಡ್ಡದೈತೆ ಅಂತ ಹೇಳಂದು ಈಕೀಗ ಅನುಕೂಲ ಆಗೈತ್ರಿ ಅದು. ನೋಡ್ರಿ, ಹೋಗಿ ಬೆಳಿಗ್ಗೆ ಹೋಗಿ ಎಲ್ಲ ತರಕಾರಿ ಅದೆಲ್ಲ ತೊಗೊಂಬಂದಾರಿ. ಇವರು ಬ್ಯಾಟಿ ಮಾಡಿ ಗ್ಯಾರಿ ಮಾಡ್ತಾರೆ, ನಮ್ಮ ನಸ್ರವ್ರು ದೊಡ್ಡದು ಮಾಡ್ತಾರೆ. ನಾವು ಮನೆ ಪೂರ್ತಿಯಾಗಿ ಅಷ್ಟ ಮಾಡಿದೀವಿ ಪ. ನೋಡ್ರಿ, ಎರಡು ಪೈಕಿ ಟಿಕ್ಕಿ ಟಕ್ಕಿ ಹಾಕಿ ಮಾಡ್ತಾರೆ ಅವ್ರು. ಇಲ್ಲಿ ನೋಡ್ರಿ, ಹೂ ಹೂ ಕಟ್ಟಾಕತ್ತೀನಿ ನಾನು. ಇವೆಲ್ಲ ತೆಗೆದ್ರಿ ಕಡೆಗೆ ಅದಕ್ಕೆ ಹೂ ಬೇಕಂದ್ರೆ ಮತ್ತೆ ಯಾರು ಕಟ್ತಾರ, ಇವನ್ನೆಲ್ಲ ಸ್ವಚ್ಛ ಮಾಡೋಣ ಅನ್ನಕತ್ತೀನಿ ನಾನು. ನೋಡ್ರಿ ಏನಾಗುತ್ತೆ.
ಈಗ ಸೊಪ್ಪಲ್ಲಿ ಸ್ವಚ್ಛ ಮಾಡ್ಕೊಂತ ಹೋದ್ರೆ ಅಷ್ಟೇ ಐತಿ ಸ್ವಚ್ಛ ಮಾಡೋದು, ಮತ್ತೇನಿಲ್ಲ. ಇವನ್ನ ಇವೆಲ್ಲ ಕೊಬ್ಬರಿ ಅವೆಲ್ಲ ಹೆಚ್ಚದೈತಿ. ಈಗ ನಾವು ಗ್ಯಾರ್ವಿ ಮಾಡ್ತೀವಿ ಅಂತ ಹೇಳಿದ್ರೆ ಮಲಿದ ಸ್ಪೆಷಲ್ ರೀ. ಅದಕ್ಕೆ ಪಾತ್ರೆ ಕೊಡ್ತು ನಮ್ಮ ಕಡೆ ನಾವು ಮಾಡೋದು ಮಲಿದ ರೀ. ಹಾಗಾಗಿ ಈಗ ಅದು ಮಲಿದದ್ದು ಹಾಕ್ಸಕ್ಕೆ ಕೊಟ್ಟು ಕಸಾಕತ್ತಾಳ್ರಿ.
ಈ ಕಡೆ ಬೇರೆ ಬೇರೆ ಕಡೆ ಬೇರೆ ಥರ ಮಾಡ್ತಾರಲ್ಲ.
ಏನೈತೆ ನಮಗೆ ಗೊತ್ತಿಲ್ಲ. ನಮ್ಮ ಕಡೆ ಅಂತೂ ನಾವೆಲ್ಲರೂ ಮಲಿದನಲ್ರಿ ನಮ್ಮ ಕಡೆ. ಇದು ನಮ್ಮ ಮುಣ್ಕಲ್ ಕಡೆ ನಾವು ಇದನ್ನ ಮಾಡೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ಕಡೆ ಮತ್ತೊಂದು ಕಡೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಕಮೆಂಟ್ ಹಾಕ್ರಿಪ್ಪ ಈಕಿಗೆ ಎಲ್ಲರೂ, ಯಾವ್ಯಾವ ಊರ್ದವ್ರು ಅದಿರಿ ಎಲ್ಲರೂ.
ಹ್ಞೂ, ಯಾವ ಊರ ಕಡೆ ಏನು ಮಾಡ್ತಾರಂತ. ಯಾಕಂದ್ರೆ ನಾನು ಶಾರ್ಟ್ ವಿಡಿಯೋ ನೋಡ್ತೀನಲ್ಲ, ಏನೇನೇ ಸ್ವೀಟ್ ಮಾಡಿರ್ತಾರೆ ಅವರು.
ಹಾಂ. ಹ್ಞೂ ಹ್ಞೂ ರವಾದ್ ಮಾಡ್ತಾರಾ?
ಹಾಗಾಗಿ ನನಗಂದಿದ್ದು ಮತ್ತು ನಮ್ಮ ಕಡೆ ಆ ಮಾಡ್ತಾರನ.
ರವಾದ್ ಮಾದ್ಲಿ ಮಾಡ್ತಾರಾ?
ಹಾಂ ಹಾಂ ಇದ್ರಬೇಕು. ನಾವು ನಮ್ಮ ಹಿಂಗಾರಿ ಮಾಡೋದು ಇದು ಗೋಧಿ ಕಡ್ಲಿ ಬೇಳೆ ಸ್ವಲ್ಪ ಅಕ್ಕಿ ಹಾಕಿ ಬಿಸಾಕ್ ಕೊಟ್ಬಿಡ್ತೀವಿ ನಾವು.
ಹ್ಞೂ ಹ್ಞೂ ನಾವು
ಹ್ಞೂ ಇಲ್ಲಿ ನೋಡ್ರಿ ಹೂ ಕಟ್ಟೋದು ಬಿಟ್ಟು ಈಗ ಇದನ್ನು ರೆಡಿ ಮಾಡಿದೆ ಅಂದ್ರೆ ಸುಲ್ತಾನ್ ಬರ್ತಾನೆ ರೀ. ನಮ್ಮ ಸುಲ್ತಾನ್ ಮನೆ ಅಂದ್ರೆ ಒಯ್ತಾನೆ ಇವನ್ನ ಒಂದು ಚೀಲದ ಹಾಕಿ ಕೊಟ್ಟು ಕಸಾಕ್ ಬರೈತ್ರಿ. ಈಗ ಮತ್ತೆ ಹೂ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತೀನಿ ರೀ ನಾ. ಹ್ಞೂ ಈಗ ನಮ್ಮ ಅಪ್ಪ ಬಂದ್ರಿ, ಬರ್ಕ ಬಿಚ್ಚಾಕ ಹೋದ್ರ ರೂಮ್ ಒಳಗ್ರಿ. ಇಲ್ಲಿ ಮಂಡಪದ ಹಾಕಕ್ಕೆ ಬಂದ್ರಂತ. ಈ ಲಾಲಿ ಮನೆ ಹಾಕಕತ್ತವಲ್ರಿ, ನಾನು ಲಕ್ಷ್ಯನ ಮಾಡಿಲ್ಲ. ಇವ್ ನಮ್ಮ ಮನೆ ಹಾಕತ್ತಿದ್ದು ನಸ್ರಿನ ಮನೆ ಹಾಕತ್ತವಲ್ಲ ಇಲ್ಲಿ ನೋಡಿ ಇಲ್ಲ ನಾನು.
ಹೌದ್ರಿ.
ಈಗ ಇದು ಮಾಡಾಕತ್ತೀನಿ ನಾನು.
ಬರ್ರಿ.
ನೋಡ್ರಿ ಮಂಡಪ ಹಾಕಾಕತ್ತಾರ ನೋಡ್ರಿ.
ಇಲ್ಲಿ ಎರಡಾಗ್ಯಾವತ್ತ ಮನಿ, ಅಲ್ಲೊಂದು ಆಗತೈತಿ, ಅಲ್ಲಿ ಹಿಂದೊಂದು ಆಗತ್ತವ.
ಹ್ಞೂ ಹಾಕಾಕತ್ತ ನೋಡಿ ನಸ್ರಿನ. ಹ್ಞೂ ಹ್ಞೂ ನಿಮ್ಮ ಮನೆ ಆಗಿಂದ ಮತ್ತಿಷ್ಟು ಮನೆ ಹಾಕತ್ತ ನೋಡು. ಇಲ್ಲಿ ಖುಲ್ಲಾ ಜಾಗ ಇತ್ತಲ್ಲ, ಇಲ್ಲಿ ಇದಾಗೈತೇನೆ ಈಗ ಇದು.
ಹಾಂ,
ನೀರದೆಲ್ಲ ಭಾಳ ನಿಂತೈತಿವ ಇಲ್ಲಿ.
ಅದು ಮಳಿ ಅವ್ರು ನೀರು ಹೊಡಿತಾರಲ್ರಿ, ಮನಿ ನೀರು ಹೊಡಿತಾರ.
ಇಲ್ಲಿ ಏನು ಮಾಡಿದ್ರಿ ಈಗ ಇಲ್ಲೇ ಮಾಡ್ಕೋಬೇಕು ನೀವು ಈ ಕಡೆನ. ಹಾಂ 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 ಅಲ್ಲ, ಇಲ್ಲಿ ರೋಡ್ನೇ ಬೇಡ ಅಂತಂದ್ರೆ ಆ ಕಡೆ ಯಾರ ಇದು ಮಾಡ್ಬೇಕಾಯ್ತು ನೋಡಿ. ಅಲ್ಲಿ ಒಂದು ಹಾಕಿಸ್ಬೇಕಾಯ್ತೇನ್ರಿ ಬಾಬಾ ಊಟ ಅದು ಮಾಡೋರಿಗೆ
ಎದಕ್ಕೆ ಸಾಕು, ಇಲ್ಲೇ ಊಟಕ್ಕೆ ಇಲ್ಲೇ ಕೊಡೋದು.
देने का पकान करना वहाँ
ರೋಡ್ನ್ಯಾಗ ರೀ. ಹ್ಞೂ ಅಲ್ಲಿ
ಪಕ್ಕನ ಬಸ್ ಮಾ उनको सामान डालने जरूरत नहीं.
एक हजार एक उधर होता दलाना
ಆಗಿದ್ನಿ ಅಂದ್ರೆ ಊಟಕ್ಕೆ ಅದೆಲ್ಲ ಕೊಟ್ಬಿಡಕ್ಕಾಕಿತ್ತು ನೋಡ್ರಿ ಅಲ್ಲಿನ.
ಇಲ್ಲೇ ಕೊಡೋದು ಬಾ, ಹೆಣ್ಮಕ್ಳು ಬೇರೆ ಗಂಡ್ಮಕ್ಳು ಬೇರೆ.
एक वहाँ देने को चलाना
ಇದ್ರೊಳಗೆ ರೋಡ್ನ್ಯಾಗ ರೀ
ಬೋಲೆ ಸಮಜ ಬೀಗ ಅಂತ ಹೇಳಿ ನೋಡಿ.
वहाँ पकान करत ಹೋದಾಗ ಐತ್ವಿ ಎತ್ತಾದ ದಲಾನ
अब ये लगो क्या फाटल है.
ಅಲ್ಲೊಂದು ಹಾಕಿಸ್ಬೇಕಾಯ್ತು ಅಂತ ಆಡ್ರಿಕಿ.
ಓಪನಿಂಗ್ ಎಲ್ಲ ಏನದು ಬ್ಯಾರೆ दोनों सब पड़वा बंद को खाली.
ಹಾಂ ಹಾಂ ಈಗ ಬಂದ್ರಾ ಅಪ್ಪ?
ಈಗ ಬಂದಿ ನೋಡುವ.
ಹ್ಞೂ ನಾಷ್ಟ ಮಾಡ್ರಿ. ದೋಸೆ ತಿಂದೆ ನಾನು ಇಲ್ಲಿ ಬಂದು.
ನಾಷ್ಟ ಹೌದಾ? ಯಾರು ತಗೊಂಡಿದ್ರು?
ನಸ್ರಿನ ಹೋಟೆಲ್ನಾಗ ಕಟ್ಟಿಸ್ಕೊಂಬಂದಿರಿ.
ಹೌದಲ್ಲ, ಎಲ್ಲಿ ಹೋಟೆಲ್ ಅದ?
ಹ್ಞೂ ಹೋಟೆಲ್ನಾಗ ಕಟ್ಟಿಸ್ಕೊಂಬಂದ್ರು.
ಹ್ಞೂ, ಚಲೋ ಮಾಡಿ ಬರ್ರಿ.
ತಿಂದಿರ್ನ ಐತಿ ತೊಗೊಂಬರ್ಲಿನ ವಲ್ರಿ.
ಎಲ್ವಾ ಹೋದ. ಹ್ಞೂ
ನಾನು ಹೂ ಕಟ್ಟಕೈತಪ್ಪ. ಮತ್ತು ಮಲ್ಲಿದದ್ ರೆಡಿ ಮಾಡಿದ್ದೆ. ಸುಲ್ತಾನ್ ಬರ್ಲಿಲ್ಲ ನೋಡ್ರಿ ಕಟ್ ಕಸ್ಬೇಕಂದ್ರೆ ಅದನ್ನ.
ಹೌದಾ?
ಹ್ಞೂ ಅದೊಂದು ಬರಬರ ಮಾಯ ಇಡಾಕ ಬರುತ್ತೆ ಅಂತಂದ್ರೆ.
ಹಾಂ,
ಇದು ಕೊತ್ತಂಬರಿ ಅದು ಸೋಸ್ಬೇಕಂತ್ರಿ.
ನಿನ್ಗೆ ಯಾರು ಕರ್ಕೊಂಡು?
ನನಗೆ ಬಾಬಾ ಕರ್ಕೊಂಬಂದ್ರಿ. ಅಲ್ಲಿ ಬಂದ್ರಲ್ಲ ಬೆಳಿಗ್ಗೆ ರೊಕ್ಕ ತುಂಬಾಕ್ ಬಂದಿದ್ರು ಅವರು.
ಹಾಂ
ನಾವು ಅವ್ರು ಕೂಡ ಸಂಘನ ರೊಕ್ಕ ತುಂಬಿದ್ವಿ.
ಹಾಂ
ತುಂಬಿ ಹೋಗಕ್ಕಾಯ್ದ್ರು ಅವರು. ಬಾಬಾ ನನಗೆ ಅಲ್ಲಿ ಬಿಟ್ಟು ಹೋಗಂತ ಬರ್ರಿ ಅಂದೆ.
ಹ್ಞೂ,
ಹ್ಞೂ ಬಾರ್ವ ಅಂದ್ರೆ ಇಲ್ಲಿ ಬಿಟ್ಟು ಹೋದ್ರವ್ರು.
ಚಲೋ ಆಯ್ತು ಬಿಡು.
ಹ್ಞೂ
ಎಲ್ಲೋದ್ಲಿ ನಸ್ರಿನ?
ಅದಾಡ್ರಿ ಕೆ ಹೊರಗೆ ಇದನ್ನ ಹಾಕ್ಸಕತ್ತಾರ, ಶಾಮಿನ ಹಾಕಾಕತ್ತಾರಲ್ರಿ ಇಲ್ಲಿ. ಹ್ಞೂ ಅಪ್ಪ ಕೊತ್ತಂಬರಿ ಕೊಡ್ಲೇನ ಅಲ್ಲಿಗೆ?
ಅಲ್ಲೇ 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 ಕುಂದಿರ್ತೀನಿ ತಗೋ.
ಅಲ್ಲೇ ಬರ್ತೀರಾ? ಹ್ಞೂ ಬರ್ರಿ ಹಂಗಾದ್ರೆ.
ಅದನ್ನ ಒಂದು ಒಡ್ನಿ ತಗೊಂಡು
ಆಯ್ತು ಕೊಡ್ತಾ ಬರ್ರಿ ಒಂದಿಟ್ಟು ನನಗೆ ಒಂದಿಷ್ಟು ಬದ್ನಿಕಾಯಿ ಹೆಚ್ಚಿ ಕೊಡ್ಲಿಕ್ಕೆ.
ಅರ್ಬಿ ಕೈಕು.
ಇದು
ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ್ರಿ, ಒಂದು ಸ್ವಲ್ಪ ಅನ್ನ ಮಾಡ್ಬೇಕಂತ.
ಹಳೆ ಉಡ್ನಿ ತೆಗೆದ್ಬಿಡ್ಬೇಕ ಏನಾರ ಫಂಕ್ಷನ್ ಇದ್ರ.
ಬದ್ನಿಕಾಯಿ ಪಲ್ಯ ಮಸ್ತ್ ಮಾಡ್ತೀನಿ ತಗೋ, ಬದ್ನಿಕಾಯಿ ಪಲ್ಯ ಮಸ್ತ್ ಮಾಡ್ತೀನಿ ತಗೋ, ಮಸ್ತ್ ಮಾಡ್ತೀನಿ ಅಂತ ಹೇಳಿ ಮಸ್ತ ಮಾಡ್ತೀನಿ.
ಹ್ಞೂ ಚಲೋ ಮಾ ಏ ಅಡುಗೆ ನಿನ್ನ ಕೈಯಾಗಿನ ಏನು ಚಾಚಿ. ಹಂಗೆ ಉಬ್ಬಸ್ ಉಬ್ಬಸ್ ಕೆಲಸ ಮಾಡಿಸ್ಕೊಳತಿಲ್ಲ, ನೀ ಮಾಡೋದ ಚಲೋ ಮಾಡ್ತಿ.
Thank you Nasreena.
ಹ್ಞೂ ಮತ್ತು ನೋಡಿ ಉಬ್ಬಿಸ್ಕೊಂಡು ಕೆಲಸ ಮಾಡಿಸ್ಕೊಳ ಅನ್ಬೇಡ.
ಹಾಗ ಹಂಗೆ ಯಾಕಂತಾರ.
ಹ್ಞೂ ಅಡುಗೆ ಚಲೋ ಮಾಡ್ತೀರಿ ನೀವು.
ಹ್ಞೂ
ಕೈಚಿ
ಏನ್ರಿ ಆರ್ಡ್ರ್ ಬರತ್ತ ಚಾಚಿ?
ಹ್ಞೂ ನಿನ್ನ ಅಡ್ವಾನ್ಸ್ ಬಂತು.
ಏ ಚಲೋ. ಹೌದನ?
ಹಾಂ, ಒಂದು ಮಾಡೇ ಕೊಟ್ಟಿದ್ವಿ, ಅದ್ರ ದುಡ್ಡು ಬಂತ.
ಕೈಚಿ ಕಾರಕಿಗೆ
ಮಾಡಿಕೊಟ್ರನ?
ಈಗ ಒಂದು ಅಡ್ವಾನ್ಸ್ ಬಂತೈತಿ. ಇನ್ನೊಬ್ರು ಪಾಪ ಹೋಟೆಲ್ ಅದಾರಂತಮ್ಮ, ಅವ್ರಿಗೆ ಮಾಡಿಕೊಡ್ಬೇಕಂತ.
ಹ್ಞೂ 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 ಹ್ಞೂ
ಅದಕ್ಕೆ ಅವ್ರು ಇವತ್ತು ಹೇಳ್ತೀವಿ ಅಂದ್ರೆ ಆರಿಫ ಹೇಳ ನಮ್ಮ ನಸ್ರಿನೊಂದು ಇದು ಐತ್ರಿ ಅಂತ ಹೇಳಂದು.
ಹಾಂ
ಅವ್ರು ಇವತ್ತು ಬಿಟ್ಟು ನಾ ನಾಳೆ ಒಂದಿನ ಬಿಡ್ಬೇಕು ಈಗ ಅವರು.
ಹೋಟೆಲ್ವ್ರಿಗೆಲ್ಲ ಆಫರ್ ಇಡುವ ನೀನು.
<laughs> ಅವ್ರಿಗೆ ದಾಲ್ಚಾ ಚಿಕನ್ ಗ್ರೇವಿ ಅದೆಲ್ಲ ತಿನ್ನಂಗೆ ಕಲಿ ಇದು ಕಲೀಜ ತಿನ್ನಂಗೆ ಆಕೈತಂತ ಪಾಪ.
ಹ್ಞೂ
ಖಲೀಜ ಅದು ಒಬ್ಬರು ಇದು ಹೋಟ್ಲ್ ಅದಾರಂತವ ಅಯ್ಯೋ ಅವ್ರಿಗೆ.
ಯಾರು ಹ್ಞೂ ಹ್ಞೂ ಮತ್ತೆ ಹೆಂಗೆ ಮಾಡ್ಕೊಡ್ಬೇಕು ಅವ್ರಿಗೆ?
ಹಾಗಾಗಿ ಅವ್ರು ಬಂದು ತೊಗೊಂಡು ಹೋಕಾರ್ರಿ.
ಹ್ಞೂ
ಹ್ಞೂ ಇಲ್ಲೇ ಹುಬ್ಳಿಯವ್ರು ಅವರು.
ಮಾಡಿ ಮಾಡಿ ಚಾಚಿ. ಹ್ಞೂ
ಹುಬ್ಳಿಯವ್ರು ಅಂದ್ರೆ ತಾಜ್ನಗರದವ್ರ, ಇಲ್ಲೇ ತಾಜ್ನಗರದಾಗ ಇರ್ತಾರಂತಪ್ಪ ಅವ್ರು.
ಹ್ಞೂ
ಗೇಮ್ ಇಡ್ಬೇಕಂತ್ರಿ.
ಗೇಮ್ ಇಡು ಚಾಚಿ ಒಂದು.
ಹಾಂ, ಹೋಟ್ಲಿದ್ದವ್ರಿಗೆ.
ಹ್ಞೂ ಹೋಟೆಲ್ ಇದ್ದವ್ರಿಗೆ ಒಂದು ಡಬ್ಬಿ ಒಳಗೆ ಗುಲಾಬ್ ಜಾಮೂನ್ ಇಡ, ಒಂದು ಡಬ್ಬಿ ಒಳಗೆ ಜಿಲೇಬಿ ಇಡ.
ಹಾಂ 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 ಹಾಂ
ಯಾವ್ದು ಮುಟ್ತಾರ ಅವ್ರಿಗೆ ಗೆದ್ದಂಗೆ.
ಅವು ವಡಾ
ಗೆದ್ದಂಗನ.
ಹ್ಞೂ
ಮಸಾಲೆ ಸಕಿನ.
ಹಾಂ,
ಯಾವ್ದಾದ್ರೆ ಏನು ಒಂದನ ಆದರೂ ಒಂದು.
ಇಲ್ಲಿ ನೋಡ್ರಿ, ಆಕಿ ಪಲ್ಯ ಮಾಡಾಕ ಬದ್ನಿಕಾಯಿ ಅದು ಕೊಟ್ಟು ಬಂದೆ ರೀ, ಹೆಚ್ಚು ಕೊಡುವಲ್ಲಿ ಅಂತಂದು. ಅಲ್ಲಿ ಮಟ್ಟ ಇವು ಮಸಾಲೆ ಮಾಡ್ಬೇಕಲ್ರಿ, ಅದಕ್ಕೆ ಇವು ಹುರಿಯಾಕತ್ತೀನಿ ರೀ. ಏಲಕ್ಕಾಯಿ, ಲವಂಗ, ಶೇಂಗಾ ಮತ್ತು ಗುರಳ್ಳು ಅವು ಇದಕ್ಕೆ ರೀ, ಬದ್ನಿಕಾಯಿ ಪಲ್ಯಕ್ಕೆ ರೀ ಅವು. ಇವೆಲ್ಲ ಅನ್ನ ಮಟನ್ ಪಲ್ಯಕ್ಕೆ ಅದೆಲ್ಲ ಬದ್ನಿಕಾಯಿ ಪಲ್ಯ ರೀ, ಮತ್ತು ಮಟನ್ ರೀ, ಆಮೇಲೆ ಕಡೆ ದಾಲ್ಚಾ ರೈಸ್ ರೀ, ಬಗಾರ್ಖಾನ ಅಂತೀವಲ್ಲ ರೀ ನಾವು, ಅದು ಮಾಡೋದು. ಅವರೆಲ್ಲ ಅಡುಗೆ ಮಾಡೋರು ಬರ್ತಾರೆ ರೀ, ಅವ್ರು ಬರ್ದು ಕೊಟ್ಟಿರ್ತಾರೆ ಇವನ್ನೆಲ್ಲ. ಈಗ ಅವರ ಹೇಳ್ಯಾರ ಇವನ್ನ ಹುರಿದು ಅರ್ದು ಇಡ್ರಿ ಅಂತಂದು, ಅದಕ್ಕೆ ಹುರಿಯಾಕತ್ತೀನಿ ರೀ ನಾನು. ಹುರಿಯುವ ನೀನ ಚಾಚಿ ಅಂದ್ಲ ಆಕಿ, ಹ್ಞೂ ನಾ ಹುರಿತೀನಿ ತಗೋ ನಾನು ಅಂತಂದು ಹುರಿಯ. ಹ್ಞೂ ಇಷ್ಟು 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 ತೆಗೆದು ಉಳ್ಕಿದಷ್ಟು ಹುರಿ ಅನ್ ಹುರಿದು ಅರ್ದು ಇಡ್ಬೇಕಂತ್ರಿ. ಈಗ ನಮ್ಮ ಅರ್ಶಿಯ ಬರಾಕತ್ತಾಳ್ರಿ, ಆಕೆ ಬಂದ್ಲಂದ್ರೆ ಈಗೆಲ್ಲ ಮಿಕ್ಸಿ ಹಾಕಿ ಕೊಡ್ತಾಳ್ರಿ. ಈಗ ಅವ್ನು ಶಾಲಿದ್ದ ಬಂದ್ಲಂದ್ರೆ ಆಕಿ ಫೋನ್ ಹಚ್ಚಾಣಿ ಒಬ್ಬೇಕು ಹೋಗಿ ಕುತ್ಕೊಂಬಿಟ್ಟೇನ ಅಂತ ಹೇಳಂದ್ರಿ. ಅದಕ್ಕೆ ಸುಲ್ತಾನ ಕಳ್ಸಿರಿ ಈಗ ಮಲ್ಲಿದದ್ದು ಹಾಕಿಸ್ಕೊಂಡು ಹಂಗೆ ಆಕಿನ ಕರ್ಕೊಂಬಾರಪ್ಪ ಅಂತ ಹೇಳಂದ್ರಿ. ಇಲ್ಲಿ ಶೇಂಗಾ ಹುರಿಯಾಕತ್ತೀನಿ. ಇವು ಬದ್ನಿಕಾಯಿ ಪಲ್ಯಕ್ಕೆ ರೀ, ಶೇಂಗಾ ಮತ್ತು ಗುರೆಳ್ರಿ ಎರಡು ಬರ್ದಾರ ಅವ್ರು. ಆಕೆ ಕೇಳಿದ್ರೆ ನಸ್ರಿ ಇವನು ಮಿಕ್ಸಿ ಹಾಕ್ಬೇಕೇನಂತಂದು, ಹ್ಞೂ ನಮ್ಮ ಮಾವು ಬದ್ನಿಕಾಯಿ ಪಲ್ಯಕ್ಕೆ ಹಾಕ್ತಾರ ಅಂತಂದು. ಅಂದ್ರೆ ನಾವು ಬದ್ನಿಕಾಯಿ ಪಲ್ಯಕ್ಕೆ ಗುರೆಳ್ಳು ಎಷ್ಟು ಹಾಕ್ತೀವಿ ರೀ, ನಾನು ಹಾಕಿರ್ತೀನಿ ಯಾವಾಗಾರ ಶೇಂಗಾ ಪುಡಿ ಇತ್ತಂದ್ರನ. ಇವನು ಸ್ವಲ್ಪ ಕೆಂಪಾಗ ಹಂಗೆ ಹುರಿದು ಬಿಡಾನ್ರಿ.
ಅರ್ಷಿ ಶಾಲೆಗೆ ಹೋಗಿ ಬಂದೆ?
ಹಾ.
ಹ್ಞೂ, ಇದು ಮಲ್ಲಿದ ಹಾಕ್ಸಿ ಬಂದ್ರಿಲ್ಲ ಈಗ?
ಇಲ್ಲ ಇನ್ನ.
ಬಂದಿತ್ತನ ಚಲೋ ಇತ್ತದ?
ಗೊತ್ತಿಲ್ಲವ.
ಹಾಂ ಹೌದಾ? ಹ್ಞೂ, ಆಕೆ ಸಮಾಧಾನ ಆಗಿಲ್ಲ ನಮ್ಮ ಅರ್ಷಿಯಾಗ್ರಿ. ಹಂಗೆ ಚಟಪಟ ಚಟಪಟ ಒದ್ದಾಡಕತ್ತ ಆಕಿ, ನಾನು ಬರ್ತೀನಿ ನಾನು ಬರ್ತೀನಿ ಅಂತಂದು. ಇದನ್ನು ಹಾಕಿ ನೋಡಮ್ಮ, ಅವ್ನು ಇದನ್ನು ಮಾಡ್ಬೇಕು, ಮಿಕ್ಸಿ ಹಾಕ್ಬೇಕು ನೋಡಮ್ಮ, ಅವ್ನು ಹುರಿದಿಟ್ಟು ನೋಡು. ಅವ್ನು ಬೇರೆ ಬೇರೆ ಹಾಕಿ ಒಂದು ಚೀಟಿ ಬರ್ದು ಬರ್ದು ಹಾಕಿಬಿಡೋದು ನೋಡು ಅದ್ರೊಳಗೆ. ಸಾಜೀರ್ಗಿ, ಜೀರಿಗೆ, ಏಲಕ್ಕಾಯ್ದು, ಲವಂಗದ್ದು, ಚಕ್ಕಿದು ಅಂತಂದು. ಇದು ಸಾಜೀರ್ಗಿ, ಇದು ಜೀರಿಗೆ ಪುಡಿ. ಹ್ಞೂ, ಕೇಳೋನ ಹೆಸ್ರನಪ್ಪ ಎಲ್ಲಿ ಹಚ್ಬೇಕಂದ್ ಗ್ಯಾ ಇದನ್ನು.
ಪೂಜರ.
ಮಿಕ್ಸಿ ಒಂದಿಲ್ರಿ ನಮ್ಮ ಅರ್ಶಿಯಾಗದು, ಆಕೆನ ಹಾಕಕತ್ತ ನಸ್ರಿನ. ಆವಾಜ್ ಭಾಳ ಬರಕಾಯ್ತು ಅದು. ಹ್ಞೂ, ಇಲ್ಲಿ ಕೊಬ್ಬರಿ ಈಗ ಲಾಸ್ಟಿಗೆ ಕೊಬ್ಬರಿ ಒಂದು ಹುರಿದು ಇದನ್ನೊಂದು ಮಿಕ್ಸಿ ಮಾಡಿ ಇಡ್ಬೇಕು ರೀ. ಶೇಂಗಾ ಪುಡಿ ಅಂತೂ ಪೂರ ಇದಾಗ್ಬಿಡೈತ್ರಿ ನಮ್ದು. ಏನಾಗೈತೆ ರೀ, ನೀರು ಹಾಕಿ ಕರಿತೀವಲ್ಲ ರೀ, ಹಂಗೆ ಅದಂಗೆ ಆಗ್ಬಿಡೈತ್ರಿ ಅದು. ಎಣ್ಣೆ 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 ಬಿಟ್ಬಿಡೈತೆ ಶೇಂಗಾ. ಅರ್ಶಿ ಹಾಕಾಕತ್ತದ್ರಿ ಅಮ್ಮಿ ನೋಡಿಲ್ಲ ಅಂತ ಆಡ್ರಿ. ನೋಡ್ರಿ ಹಂಗೈತ್ರಿ ಶೇಂಗಾದ್ದು. ಯಾಕೆ ಇಷ್ಟು ಬಿಟ್ಟು ಹೋಗಿಬಿಟ್ರಿ ಅರ್ಶಿಯ ನಸ್ರಿನ. ಆಕೆ ಅರ್ಶಿಯ ಬಿಟ್ಟ ಬಿಟ್ಟಲ್ಲ ಅಷ್ಟು ಹಾಕದದು ಇದು ಆತಂತಂದು ಮಿಜ್ಜ ಆತಂತಂದು ತಣ್ಣಗಾಗ್ಲೇ. ಹಾಂ ಹಾಂ, ಈಗ ಇದನ್ನು ಹಾಕ್ಬೇಕ್ರಿ. ಇದು ಒಂದು ಗುರಳಂದಾದ್ರೆ ಆತು ಈಗ ಹಾಕೋದು. ಆಕೆ ಎಲ್ಲ ಒಣ ಮಸಾಲೆ ಹಾಕಿ ಹೋಗಿದ್ಲ ನಸ್ರಿನ. ಈಕೆ ಶೇಂಗಾ ಹಾಕಾಕತ್ತದ್ರಿ, ಅದು ಶೇಂಗಾದ ಹಂಗೆ ಆಗ್ಬಿಡ್ತದ ಪುಡಿ. ಇಲ್ಲಿ ನೋಡ್ರಿ ಬದ್ನಿಕಾಯಿ ಪಲ್ಯ ಮಾಡಾಕತ್ತೀರಿ ನಾ ಈಗ ಮಧ್ಯಾಹ್ನ ಊಟಕ್ಕೆ ರೀ. ಅವೆಲ್ಲ ಹುರಿಯಾವದು. ಮೆಣ್ಸಿನ್ಕಾಯಿ ಒಂದು ಇರೋದೈತ್ರಿ ಗ್ಲಾಸಿಗಿನ. ಇನ್ನು ನಮ್ಮ ಅಪ್ಪ ತುಂಬ ಸೋಸಿಲ್ಲ ಏನ್ರಿ ಅವನ್ನ, ಕೊತ್ತಂಬರಿ ಸೋಸಾಕತ್ತಾರೆ ಅವ್ರು. ಅದೊಂದು ಇದು ಮಾಡಿದ್ರಂದ್ರೆ ಅದೊಂದು ಹುರಿದು ಬಿಡ್ತೀನಿ, ಮುಗೀತು. ಈಗ ಮಿಕ್ಸಿ ಹಾಕೋದಷ್ಟ ನೋಡ್ರಿ. ಮತ್ತೆ ಎಲ್ಲಿ ಹಂಗೆ ಹಾಕೋನು ಅರ್ಶಿ ಅವು ಶೇಂಗಾ ಎಣ್ಣೆ ಬಿಡಾಕತ್ ಬಿಡತ್ರಿ ಅದು ಪೂರ್ತಿ. ಇಲ್ಲಿ ನೋಡ್ರಿ ಇದಕ್ಕೆ ಶೇಂಗಾ ಪುಡಿ ಮತ್ತು ಗುರಳ್ ಪುಡಿ ಹಾಕಿ ನಾನು ಮಾಡಿದ್ರಿ, ಮಸ್ತ್ ಆತ್ರಿ ಬದ್ನಿಕಾಯಿ ಪಲ್ಯ, ಭಾಳ ಟೇಸ್ಟ್ ಆಗೈತ್ರಿ. ಖಾರ ಉಪ್ಪೆಲ್ಲ ಕರೆಕ್ಟಾಗಿ ಆತು. ಈಗ ಕೊಬ್ಬರಿ ಸಾರು ಮಾಡ್ಬೇಕಂತ ಒಂದಿಟ್ಟು ಅಲ್ಲಿ ಟೊಮೆಟೊ ಹಣ್ಣು, ಕೊಬ್ಬರಿ ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ಮಾಡಿಬಿಟ್ರೆ ಚಲೋ ಆಕೈತ್ರಿ.
ಸೆಕೆಂಡ್.
ಈಗ ಟೊಮೆಟೊ ಹಣ್ಣಿನ ಸಾರಿಗೆ ಹಾಕತ್ಲ ಅರ್ಶಿ ಎಲ್ಲ ಹಾಕೊಟ್ಬಿಡ್ತೀನಿ ರೀ ಇದ್ರಾಗ. ಟೊಮೆಟೊ ಹಣ್ಣಿನ ಸಾರು ಮಾಡಿಬಿಡೋಣ ರೀ ಪಟ ಪಟ. ಈಗ ಎಂಟ್ರಿ ಬಿಲ್ ಬಿಡುತ್ತೆ, ಎಂಟ್ರಿ ಬಿಲ್
बहुत हमें कुछ जाता ना उन्हें।
ಏನದ
ಎಂಟ್ರಿ ಬಿಲ್. ಅವಾಗ ಹಂಗ ಅಂತಿದ್ವಿ ನಾವು ಪಿಕ್ಚರಿಂದ ಅರ್ಧಕ್ಕೆ ಬಂದಾಗ ಆಮೇಲೆ ಕಡೆ ವಾರ್ತಾ ಮುಗಿದ ಮೇಲೆ ಹತ್ತಿತ್ತ, ಎಂಟ್ರಿ ಬಿಲ್ ಬಿಡುತ್ತೆ, ಎಂಟ್ರಿ ಬಿಲ್ ಬಿಡುತ್ತೆ ಏನ ಅಂತಂದ್ರಿಪ್ಪ. ಅದಕ್ಕೆ ನಾವು ಹಂಗ ಅಂತಿದ್ವಿ ರೀ.
ಇಂಟರ್ವಲ್ ಏನು?
ನಮ್ಗೆ ನಂಗೆ ಅನ್ನಕ ಬರ್ತಿದ್ದಿಲ್ಲ, ನಾವು ಹಂಗ ಅಂತಿದ್ವಿ.
ಅಲ್ಲಲ್ಲ, ನಮಗೂ ಬರೋದಿಲ್ಲ ಅಷ್ಟು.
ನಾವು
ಆದ್ರೆ ಎಂಟರ್ವಲ್
ಎಂಟ್ರಿ ಬಿಲ್ ಎಂಟ್ರಿ ಬಿಲ್ ಅಂತಂದು ಅಂತಿದ್ವಿ ನಾವು. ಅದಕ್ಕೆ ಈಗ ನೋಡ್ರಿಪ್ಪ ಎಲ್ಲ ಸ್ಟಾಪ್ ಹೊಡೆದು ಊಟ ಮಾಡತ್ತೀರಿ ಈಗ.
ನಮಗೂ ಇಂಗ್ಲೀಷ್ ಬರೋದಿಲ್ಲ ತಗೋ. ಜಾಚಿ ಭಾಳ ಹಚ್ಚಿದ್ರು ಬಿಡ್ರಿ ಇದು.
ಏ ಉಣ್ಣ ಬದ್ನಿಕಾಯಿ ಪಲ್ಯ ಬದ್ನಿಕಾಯಿ ಪಲ್ಯ ಅಂತ ಐತಿ.
ಇಲ್ರಿ, ಬದ್ನಿಕಾಯಿ ಪಲ್ಯ ಎಲ್ಲ ನಂದು ಡಬ್ರಾಗಿಂದ ಇಲ್ಲೇ ಹಾಕಿಲ್ಲ.
ನಿಂಗೆ ಬೇಕಂದ್ರೆ ಸಾರಪ್ಪ, ಬೇಡ ಅದನ್ನ ಉಂಡ್ಬಿಡು, ರಾತ್ರಿ ಬರುತ್ತೆ ಸಾರು. ನಮ್ಮ ಅಪ್ಪ ಮಕ ಹೊಳ್ಬಿಡೋದು ಯಾಕ.
ಹ್ಞೂ ಈಗ ಇದು ಆತ್ರಿ ಇದು. ಇನ್ನೊಂದು ಸ್ವಲ್ಪ ಐತೆ. ಅಷ್ಟು ಬೇಕಂತ ಅನಸ್ರಿ ಅದು ಒಂದು ಎರಡು ಚೀಲ ತೆಗೆದಿರ್ತದೆ ನಡೀತಿತ್ತ ಭಾಳ ಆತು.
ಬರ್ಲಿಲ್ಲ.
ಇಲ್ಲ, ಅವ್ನಿಗೆ ಎಷ್ಟು ಬೇಕು ಅಷ್ಟು ತಗೊಂತಾನ್ರಿ.
ಅಷ್ಟ ತಗೊಂತಾರಲ್ಲ,
ಹಾ, ಆ ನಿಮ್ ಪ್ರಕಾರನ ಅಡಿಗೆ ಮಾಡ್ತಾನ ತಗೋ.
ಹಾ, ಆದ್ರೆ ನೀರನ್ನು ತಗೊಂತ ಮಿಕ್ಸಿಯಾಗ ಹಾಕಿ.
ನಮ್ಮ ಪ್ರಕಾರ ಮಾಡ್ತಾರೆ ಅಡುಗೆನ.
ಅಂದಾಜ ನೋಡಿ ಹಿಂಗ ಆಗ್ತಾನ.
ಹಾಂ ಹಾಂ ಚಲೋ ಆತು ಬಿಡು. ಸುಲ್ತಾನ ಊಟ ಮಾಡೋವ್ರಿ ನಿಯಾಜ? ಹಾಂ ಉಂಡು ಬಂದ್ರನ?
ನಿಮ್ ಅಡಿಗೆ ಮಾಡೋದು ನಮ್ಗೆ ಗೊತ್ತಿಲ್ಲನ?
ಹಾಂ
ಎರಡು ಸ್ಪೂನ್ ಅಂತ ಹೇಳ್ತೀರ, ಮ್ಯಾಲ ಭಾಳ ಹಾಕಿರ್ತೀರಿ ನೀವು.
ಭಾಳ ಹಾಕಿರ್ತೀವಿ ನೋಡ್ರಿ, ಭಾಳ ಹಾಕಿರ್ತೀವಿ ಅಂತ.
ರುಚಿಗೆ ತಕ್ಕಷ್ಟು ಉಪ್ಪು ಅಂತೀರ, ಅವ್ರು ಬೇರೆ ಹಾಕಿರ್ತೀರಿ ನೀವು.
ಹಾಂ ಮತ್ತೆ ಜಾಸ್ತಿ ಹಾಕಿರ್ತೀವನ? ಹ್ಞೂ ಆತನ ಕೊತ್ತಂಬರಿ ಕೊತ್ತಂಬರಿ ಆದ್ರೆ ಮೆಣ್ಸಿನ್ಕಾಯಿ ಒಂದು ತುಂಬಿಸ್ಬೇಕಪ್ಪ, ಅದು ಒಂದು ಐತಿ ಬಾಕಿ.
ಹ್ಮ್ ಹ್ಮ್
ಈಗ ಈಗ ನಾನು ಮನೆಗೆ ಹೋಗಿ ಬರ್ತೀನಿ.
ಏನು ಅಂದ್ರೆ ರಾತ್ರಿನಾಗ
ನಾಲ್ಕು ಇಪ್ಪತ್ತು ಆತಂತ್ರಿ. ಅಮ್ಮ ಆರಿಪನ ಓದಕ್ಕೆ ಹೋಗ್ಯಾಡ್ರಿ ಇವತ್ತು, ಓದೋದಿತ್ತು ಆರಿಪಂದು. ಹೋಗ್ಯಾ ಅಂತ ಅಮ್ಮ ಫೋನ್ ಹಚ್ಚಿದ್ರು, ಬಾರವ್ವ ನಾನು ಅಂಗಡಿ ಹೋಗ್ತೀನಿ ಅಂದ್ರೆ ಫೋನ್ ಮಾ ಅಂತ ಹೇಳಿದೆ. ಅರ್ಶಿಯ ಆತನದಲ್ಲ ಹಾಕದ ಆತ. ಹ್ಞೂ ಸ್ವಲ್ಪ ಹೊತ್ತು ಬಾಯ್ ತೆಗ್ದಿಡ ಅದನ್ನ, ಆಮೇಲೆ ಕಡೆ ಫ್ರಿಜ್ ಅಂತ್ರಿ. ಬೆಳ್ಳುಳ್ಳಿ ಸ್ವಚ್ಛ ಮಾಡಿ ಮಾಡಿ ಇಡ ಇಟ್ಟೈತೆ ನೋಡು, ಇಷ್ಟು ಹಾಕಿಬಿಟ್ರೆ ಮುಗೀತು. ಹಾಂ ನಾವು ಬರಲ್ಲ ಮನೆಗೆ? ಹ್ಞೂ ನಸ್ರಿನ್ ಬರ್ತೀನಿ ತಗೋರೆ, ನಾನು ಹೋಗಿ ಬರ್ತೀನಿ ತಗೋ ನಾನು.
ಆಂಚಿ. ಹಾಂ, ನೀವು ಫೋನ್ ಹಚ್ಚಿರಿ ಸಚಿನ್ ಅದ.
ಹಾಂ ಬಾಯ್, ಹಚ್ತೀನಿ ತಗೋ ಆಮೇಲೆ. ಹಾಂ ನಳ ಬರ್ತಾವ, ಒಂದು ಸ್ವಲ್ಪ ನೀರು ತುಂಬಿದ್ರೆ ಮುಗೀತು.
ಆಯ್ತು ಆಯ್ತು.
ಹ್ಞೂ ಅಪ್ಪ ಬರಲಾ? ನಿಯಾಜ ಬಾಯ್, ಸಾನಿಯಾ ಬಾಯ್.
ಲಘು ಬಾಬಡೆ ಮತ್ತೆ.
ಹಾಂ ಬಾ ಸುಲ್ತಾನ್ ಹೋಗೋಣ. ನೋಡ್ರಿ ಪೆಂಡಾಲ್ ರೀ, ಹೋಗೋಣಪ್ಪ. ಬಾ ಬಂದಿರಿ ನಾವು ಮನೆಗೆ ರೀ. ಬಂದಿರಿ ಮಲ್ಲಿದದೊಂದು ತೊಗೊಂಡು ಹೋಗೋದು ಈಗ. ತೆಗ್ದೇ ಇಲ್ಲ ಇನ್ನೂ ಕದ ಅವ್ರ ಗಿರಣಿದು.
ತೆಗ್ದಿದ್ ಮಾಡಿ.
ಹ್ಞೂ ನಳಾನ ಬಂದಿಲ್ಲ ನೋಡಪ್ಪ ನಮ್ದು. ಚಲೋ ಮಾಡಿ ನೋಡು ಸುಲ್ತಾನ, ಬಂದೈತೇನೈತೆ ಅಂತಂದು. ಇಲ್ಲ ಚಲೋನೇ ಐತೇನದು? ಹಾಂ ಆರಿಪ ಬಂದ್ರು ಓದಕ್ಕೆ ಹೋಗಿ.
एक जगह.
ನಾನು ಇವನ್ನ ನೀರು ತುಂಬಿ ಅಂಗಡಿಗೆ ಹೋಗೋ ಕಟ್ಟಿಡಾಕತ್ತಿದ್ದೆ ರೀ. ತಗೋರ್ಮ ತಾಟ್ ಕೇಳಿದೆಲ್ಲ. ಲೇ ಜಲ್ದಿ ಹೋಗಿದ್ರ ನಂಗಾದ್ರೆ ನೀವು ಜಲ್ದಿ ಹೋಗಿದ್ರನ?
ಮೂರು ಗಂಟೆ ಎರಡು ಗಂಟೆ ಹಿಂಗೆ ಹೋಗಿದ್ವಿ.
ಲೋಕ ಬಂದಿರ್ ಬಿಡು ಹಂಗಾರೆ, ನಳ ಬರ್ದ್ರೊಳಗ.
ನಾ ಬರಲ್ಲ ಅಂತ ಇವತ್ತ.
ಹಾಂ ಅಯ್ಯಯ್ಯ ಹೆಂಗೀಗ ನಾಳೆ ನೋಡಿದ್ರಲ್ಲಿ ನಸನಪ್ಪ ಗ್ಯಾರ್ ಬಿ ಒಂದು.
ಏನ ಪೈಪ್ ಹೊಡ್ದೈತಂತ. ಹಾ, ನಲ್ನೇ ಆತಕತ್ತ ಆಜ್. ನಾಳೆ ತಂದು ಅರ್ಧ ಎರಡು ದಿನ ಬರ್ತೈತಂತ.
ಹೌದಾ?
ಟೈಮ್ ಕೊಟ್ರಂತ.
ಹ್ಞೂ ನಾಡ್ದು ಬಂದ್ರೆ ಚಲೋ ಆಕೈತಿ ಬಿಡು, ತುಂಬಾಕ್ ಬರ್ತೈತಿಲ್ಲ. ಬಂದ್ ನೋಡ್ರಿ ಯಾರಿಪ್ಪ, ಇದು ಉಡಿ ತುಂಬ್ತಾರೆ, ಉಡಿ ತುಂಬ್ತಾರೆ ಜಂಪರ್ ಪೀಸ್ ಅದೆಲ್ಲ. ಹ್ಞೂ ಹ್ಞೂ ಮಿಠ ಖಾನ ನಮ್ಮ ಸಹನ ಭಾಳ ಜೀವ್ರಿ ಮಿಠ ಖಾನಕ್ ರೀ.
ಮಿಟ್ಟ ಖಾನ.
ಮತ್ತೊಂದು ಐದು ಥರದ ಹಣ್ಣು ಇಡ್ತಾರೆ. ಚೆಲ್ಬೇಡವ ಇವ ನೀನು ಕೆಳಗೆ ಚೆಲ್ಬೇಡ, ಹಗರ್ ಗಿಡ ದೇವ್ರದ್ದು.
ಇಲ್ಲ ಇಲ್ಲ, ಇದು
ಹ್ಞೂ ಟೈಮ್ ನೋಡ್ರಿಲ್ಲ ಆರು ಗಂಟೆ ಆದ್ಮೇಲೆ ಆತು. ನಮ್ಮ ಹೆಸ್ರು ಬರ್ತೀನಿ ಅಂದ್ರಿ. ನೀರು ಪಾರ್ ಬಂದ್ರೆ ಪಟ ಪಟ ತುಂಬ ಚಾಚಿ ನೀನು ಅಲ್ಲಿ ಒಂದು ಸ್ವಲ್ಪ ದಾವತ್ ಹೇಳಿ ಬರೋಣ ಎಲ್ಲರಿಗೂ ಊಟಕ್ಕೆ. ನೀನು ಬಂದು ಮತ್ತೆ ಮಾದ್ಲಿ ಮಾಡೋ ಅಂತ ಮಾದ್ಲಿದು ಹಾಕೇ ಇಲ್ರಿ ಅವ್ರು ಇನ್ನು, ಹಾಗಾಗಿ ಅದು ಮಾಡೋಕ್ಕಾಗಿಲ್ಲ ನಮಗೂ. ಅಮ್ಮ ಮಧ್ಯಾಹ್ನ ಊಟ ಮಾಡ್ಲಂತಲ್ಲೇವ, ಹಾಲನ್ನ ಉಂಟ್ರಂತ ಬೊಂಬಿಲ್ ಪಲ್ಯ ಮಾಡಂದ್ರಂತ ನೀನು ಒಂದಿಟ್ಟು ನೀನು ಮಾಡಕ್ಕೆ ಬರಂಗಿಲ್ಲ ಅಂತಿದ್ದದು ಬೊಂಬಿಲ್ ಪಲ್ಯ.
ಯಾವ್ದು? ನಂಗೆ ಬೊಂಬಿಲ್ ಪಲ್ಯನೂ ಮಾಡಕ್ ಬರಲ್ಲ, ಟೈಮು ಆಗಿತ್ತು.
ಓದಕ್ಕೆ ಹೋಗೋದಂತ ಹೌದು ಹೇಳಿದ್ರೆ.
ಅವ್ರಿಗೆ ಹೇಳಿದ್ದೆ, ಅದಕ್ಕೆ
ಅವ್ರಿಗೇನು ಹೊಟ್ಟೆ ತುಂಬಲಿಲ್ಲ ಅಂತದ ಹಾಲನ್ನ ನನ್ನ ಬಾಯಿಗೆ.
ಏನಾದ್ರು ಹಾಲು ತಗೊಂಬರ್ತೀನಿ ಅಂತಂದೆ, ಅದಕ್ಕೂ ಕೊಡ್ಲಿಲ್ಲ ರೊಕ್ಕ.
ಹೌದನ?
ತತ್ತಿ ತಗೊಂಬರ್ತೀನಿ ಕೊಡ ಕೆಳಗೋಗಿ ಅಂದೆ, ಅದಕ್ಕೂ ಕೊಡ್ಲಿಲ್ಲ ರೊಕ್ಕ.
ಹಾಂ ಹಾಂ ಇರ್ಲಿ ಬಿಡಿ, ಇರ್ಲಿ. ಈಗ ನಾ ರೊಕ್ಕ ಕೊಟ್ಟು ಕಸಿಂತ ಸುಲ್ತಾನ್ ಕೈಗೆ ಚಿಕನ್ ತೊಗೊಂಬರ್ತಾವ ಒಂದು ಅರ್ಧ ಕೆ ಜಿ ಅವರು ಅವ್ರ ಮುಗೆ ಮಾಡಿಟ್ಬಿಡುವ, ಹೌದಿಲ್ಲ? ನಾನು ಯಾಕೆ ಹೆಸ್ರನ್ನಪ್ಪ ಬಂದೆ ಅಂದ್ರೆ ಹೋಗಿ ಅದನ್ನ ಮೊದ್ಲು ಮಾಡಿ ಕೊಟ್ಟು ಬರ್ತೀನಿ ನಾನು.
ಹಾ
ನೀ ಮಾಡ್ತಿದ್ದಿಲ್ಲ ಅಡುಗೆ? ಬಾಂಡೆ ತಿಕ್ಕಿಟ್ಟು ಹೋಗ್ತೀನಿ ತಗೋ ನಾನು.
ಆಯ್ತು.
ನಾ ಬಾಂಡೆ ತಿಕ್ಕೊಟ್ಟು ಹೋಗ್ತೀನಿ. ಅರ್ಶಿಯ ಬಂದಿಲ್ಲ, ಅರ್ಶಿಯ ಅಲ್ಲೇ ಅದಾಡ್ರಿ. ಎಲ್ಲ ಮಸಾಲೆ ಹಾಕಾಕತ್ತದ್ಲಿ ಇನ್ನು. ಅಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕಿದ್ಲು, ಬೆಳ್ಳುಳ್ಳಿ ಇತ್ತು ಹಾಕಿದಿನ ಹಾಕದ.
ಹ್ಮ್
ಮೆಣ್ಸಿನ್ಕಾಯಿ ಒಂದು ಹುರಿದು ಕೊಟ್ಟಿದ್ರೆ ಅದೊಂದು ಹಾಕ್ಲಕ್ಕಿ. ಮತ್ತು ನಮಗೆ ಟೈಮ್ ಆಗಿತ್ತಂತ ಬಂದೆ ನಾನು.
ನಾನು ಬರ್ತಿದ್ದೆ ಅವಾಗ ಮತ್ತೆ.
ಹ್ಞೂ ಮತ್ತು ಇಲ್ಲಿ ಕೆಲಸ ತಗೋರು. ನಾಳೆ ಏನು ಬರಂಗಿಲ್ಲ ಅಂತ ಈಗ?
ಬರಂಗಿಲ್ಲ.
ಹೌದನ?
फिरा काढले का?
ಯಾವ ಬಿಡ್ತಾರಂತ ಮತ್ತೆ ನಾಳೆ ನೋಡಿದ್ರೆ ಅಲ್ಲಿ ಫಂಕ್ಷನ್ ಗ್ಯಾರ್ವಿ.
ಹೌದು, ನಾಳೆನ ಬಿಟ್ರೆ ಚಲೋ ಆಕೈತಿ.
ಹ್ಞೂ ನಾಳೆ ಇದಲ್ಲಮ್ಮ.
ಏ ನಾಳೆಲ್ಲ, ಇನ್ನೊಂದ್ ಎರಡ್ ನಾಲ್ಕೈದು ದಿನ, ಇನ್ನೊಂದ್ ನಾಲ್ಕು.
ಅಲ್ಲ ರಾತ್ರಿ ಬಿಟ್ರೆ ಮತ್ತೆ ಏನು ಮಾಡೋಕೆ? ತುಂಬಾಕ್ ಬರತ್ತೆ ಬಂದು ಮಧ್ಯಾಹ್ನ ಇದೆ ಅದೇನು ಇರೋಲ್ದಕ್ಕ.
ಹ್ಮ್ ಚಲೋ ಆಕೈತಿ. ಏನ್ ಮಾಡೋದು, ನಂಬರ್ ಒಯ್ಯನ್ ತಗೋ ಪರಿತ ಚಾಚಿ ಕೇಳು.
ಹ್ಞೂ ಇಸ್ಕೊಂಡು ಹೋಗಂತವ, ಫೋನ್ ಹಚ್ಚಕ್ಕೆ ಬರುತ್ತೆ ಬಂತನ್ರಿ ಅಪ್ಪ ನಾಳ ಅಂತಂದು.
ಹ್ಮ್
ನಾನು ಹೋಗಿ ಅಷ್ಟು ಬಾಂಡೆ ತಿಕ್ಕೊಂಬಂದಿಟ್ಟೆ ರೀ. ಆಕಿ ಗ್ಯಾಸ್ ಕಟ್ಟ ತೊಗೊಂಡು ಚಿಕನ್ ಕುದಿಯಕ್ಕಿಟ್ಟೇನಿ. ಈಗ ಕೊಬ್ಬರಿ ಹಚ್ಚಿ ಕೊಡ್ಬೇಕಾ?
ಹ್ಮ್ ಹ್ಞೂ
ಒಂದು ಗಿಟ್ಟು ತೊಗೊಂಡೀನಿ ರೀ. ಹಸಿ ಕೊಬ್ಬರಿ ಇಲ್ರಿ, ಹಾಗಾಗಿ ಇದನ್ನ ಮಾಡಿಬಿಡ್ತೀನಿ. ಒಣ ಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಆಗತ್ತಲ್ಲ. ಹ್ಞೂ ಇಲ್ಲಿ ಹುರಿಯಾಕಂದ್ರೆ ಯಾರಿಪ್ಪ ಕೊಬ್ಬರಿ ಹಚ್ಕೊಡಿ. ನಾನು ಅರ್ಧ ಕೆ ಜಿ ತರ್ಸೀವಿ. ಮತ್ತು ನಾಳೆ ಬೆಳಗ್ಗೆ ಅದು ನಸ್ರಿನಂದು ದಾವತ್ ಐತ್ರಿ ಅಲ್ಲಿ, ಮಟನ್ ದಾವತ್ ರೀ ಅದು. ನಮಗೆ ಐತ್ರಿಪ್ಪ ಬದ್ನಿಕಾಯಿ ದಾಲ್ಚಾ. ನಮ್ಗೆ ಚಿಕನ್ ಬಿರಿಯಾನಿ ನಮಗೆ ಇಲ್ವ, ಅದ ಬದ್ನಿ ಬದ್ನಿಕಾಯಿನ ಇದು ಈಗ.
ಮತ್ ನಮಗ್ ಚಿಕನ್ ಬಿರಿಯಾನಿ ಇಲ್ಲ, ಮಾಡಿಸ್ಬೇಕು ನೀವು. ಬದ್ನಿಕಾಯಿ ಅದ್ರೊಳಗೆ ಚಿಕನ್ ಟೇಸ್ಟ್ ಹೊಡ್ಕೊಂತೀವಿ ನಾಳೆ.
ಯಾಕಂದ್ರೆ ಅದು ಏಕ್ ಬಾಕದಂಗೆ ಆಗತ್ತೆ ಬಿಡುವ. ಮತ್ತು ಮಟನ್ ಮಾಡಿದಾಗ ಚಿಕನ್ ಮಾಡಿದೆ ಅಂದ್ರೆ ಹಾಂ ಇರಲ್ದಕ್ಕ.
ಹೌದೌದು ಹೌದೌದು, ಕರೆಕ್ಟ್ ಆಗಲ್ಲದು.
ಹ್ಞೂ ಹಂಗಿದೆ ಮಾಡೋದು. ಸ್ವಲ್ಪ ಕೆಂಪಾಗಲಿ ಕೊಬ್ಬರಿನ.
ಎಲ್ಲ ಈ ರೀತಿ ಹುರ್ಕೊಂಡ್ರೆ ಭಾರಿ ಟೇಸ್ಟ್ ಆಕೈತಿ.
ಹ್ಞೂ ಟೇಸ್ಟ್ ಭಾಳ ಆಕೈತ್ರಿ. ಇದು ಉಳ್ಳಾಗಡ್ಡಿ ಮೊನ್ನೆ ಪಲಾವ್ ಮಾಡೋ ಮುಂದೆ ಕರ್ದಿದ್ದು ಉಳ್ಳಾಗಡ್ಡಿ ಇದ್ರು ಒಂದು ಎರಡವು, ಅವನ್ನಾದ್ರ ಹಾಕಿದ್ದೇನೆ ಈಗ.
ಇದು ಮಾಡ್ಬಿಡ್ತೇನೆ ಈಗ.
ಚಲೋ ಬರತ್ತಾರ ಈಗ ನಸ್ರಿನ ಅಪ್ಪರು ಬಾಳೆಹಣ್ಣು ತೊಗೋಬೇಕಂತ.
ಹ್ಮ್
ಮಾದ್ಲಿದ ಹಿಟ್ಟು ಗಿರಣೆಗೆ ಇಟ್ಟದ್ದು ಅದನ್ನೊಂದು ತೊಗೋಬೇಕಂತ. ನಾ ಹೋಗಿ ಮಾದ್ಲಿ ಒಂದು ಮಾಡ್ಕೊಟ್ಟು ಬಂದ್ಬಿಡ್ತೀನಿ ಫಸ್ಟ್ ನಂಗೆ ಅವ ವಾಪಸ್.
ಹ್ಮ್ ಹೋಗ್ಬಾ, ಬಂದ್ ರೊಟ್ಟಿ ಮಾಡಿ.
ಹ್ಞೂ ಏಯ್ ಮಾಡಿಬಿಡು ಒಂದು ನಾಲ್ಕು ರೊಟ್ಟಿ. ನೀನು ಮಾಡಿದ್ದಲ್ಲ ಹಂಗೆ ಮಾಡಿ, ನೀನು ಮೆತ್ತಗಾಗಿದ್ದೆ ನೋಡಿ ರೊಟ್ಟಿ.
ಎಂಟು ಗಂಟೆ ಟೈಮ್ ಎಷ್ಟಾತು ಈಗ?
ಈಗ ಇನ್ನು ಏಳುವರೆ ತಗೋ.
ಏಳುವರೆ ಎಷ್ಟಾತೇನ್ವ ಕಾಣತಿಲ್ಲ ನನಗೆ.
ಹ್ಞೂ ಏನು ಏಳು ಏಳು ಗಂಟೆ ಈಗಿನ ನೋಡಲ್ಲಿ.
ಏಳು ಎಂಟು ಗಂಟೆ ಹಂಗೆ ಮಾಡ್ತೇನೆ.
ಹಾಂ ಹಾಂ ನಾ ಹೋಗಿ ಬರ್ತೀನಿ ಅಂತ ತಗೋ. ನಾನು ಹೋಗಿ ನಮ್ಗೆ ಟೊಮೆಟೊ ಹಣ್ಣು ತರ್ಬೇಕು, ನೀನು ಕೆಳಗೆ ಬಂದೆ ಅಂದ್ರೆ ತೊಗೊಂಬರ್ತೀನಿ ತಡಿ.
ಹ್ಮ್
ಹೋಗಿ ತೊಗೊಂಬಂದ್ರಿ. ನಮ್ಮ ನಸ್ರಿನ ಬಾಳೆಹಣ್ಣು ಬೇಕಾಯ್ದ್ರೆ ಆಕಿ ಬಾಳೆಹಣ್ಣು ತೊಗೊಂಡೆ. ನಮ್ಗೆ ಒಂದು ಸ್ವಲ್ಪ ತರಕಾರಿ ಬೇಕಾಯ್ತು.
ಹಿಂಗೋಗಿ ಈಗ ಮಮ್ಮಿ.
ಇಲ್ಲ ನೋಡ್ರಿಪ್ಪ ಬಾಳೆಹಣ್ಣು
ವಾ
ಹೆಂಗದ ನೋಡ್ರಿ ಬಾಳೆಹಣ್ಣು.
ಮಸ್ತ್ ಅದಲ್ಲ ಮಮ್ಮಿ.
ಇನ್ನು ತಿಂತಾವದ ನೋಡ್ರಿಪ್ಪ ಬಾಳೆಹಣ್ಣು ಇವು.
ಹೆಂಗ?
ಹಾಂ, ನಲ್ವತ್ತು ರೂಪಾಯಿ ಡಜನ್ ನೋಡು, ಮಸ್ತ್ ಅದ.
ಚಲೋ ಅದಾವಲ್ಲ.
ನಲ್ವತ್ತು ರೂಪಾಯಿ ಡಜನ್ ಅಂತಂದ್ರೂ ಪರವಾಗಿಲ್ಲ, ಚಲೋ ಅದು ಬಾಳೆಹಣ್ಣು. ಹ್ಞೂ ಆರಿಪ ನಸ್ರಿನ್ ಬಂದ್ರಿಪ, ನಸ್ರಿನ್ ಬಂದಾಳ್ರಿ ಆಕೆ. ನಾ ರಿಷಿಯಾಗ ಅರ್ಬಿ ಅರ್ಬಿ ತೊಗೊಂಡು <laughs> ಕರ್ಕೊಂಡು ಹೋಗಕ್ಕೆ ಬಂದಾಳ್ರಿ. ನಾನು ಕರ್ಕೊಂಡು ಹಂಗೆ ಮತ್ತು ಮಲಿದೊಂದು ಮಾಡಿ ಬರ್ಬೇಕಲ್ರಿ ನಾನು. ಮತ್ತು ಈಗ ಇಲ್ಲಿ ಓಣಿ ಒಳಗೆ ದಾವತ್ತನ ಹೇಳ್ಬೇಕಲ್ರಿ, ನಮ್ಮ ಓಣಿ ಒಳಗನ ಆರಿಫಂಗೆ ಕರ್ಕೊಂಡು ಹೋದ್ರಿ. ಆರಿಫ ರೊಟ್ಟಿ ಮಾಡಾಕತ್ತದ, ಅದಕ್ಕೆ ನಾ ಮಾಡ್ತೀನಿ ಅವ್ರು ನೀವು ಹೇಳ್ಬೋರಿ ಅಂದೆ. ಹ್ಞೂ ಅಂತೆ ಹೋದ್ರಿ ಇಬ್ಬರು. ಅರ್ಶಿ ಅರ್ಬಿ ತೊಗೊಂಬರಕ್ಕೆ ಹೊಲ್ತಾನ ಬಟ್ಟಿ ನಾಳೆ ಉಟ್ಗಳವು. ನಾನು ರೊಟ್ಟಿ ಮಾಡಾಕತ್ತು. ನಾವು ನಾಳೆ ರೆಡಿಯಾಗಿ ಹೋಗ್ಬಿಡ್ತೀವಿ ಆರಿಫ, ನಾನು, ಅಮ್ಮ ಇಬ್ರು ಇಬ್ಬರು. ನನ್ನ ಹೆಂಗೆ ಕರ್ಕೊಂಡು ಹೋಗ ಅಂತಕಿ
ಸುಲ್ತಾನ ಬರ್ತಾನ ಬಿಡು.
ಬರ್ತಾನಂತನ. ಇವ ನಾ ಜಲ್ದಿ ಬಂದ ಒಂದಿಟ್ಟು ಮಾಲ್ ಮಾದ್ಲಿ ಮಾಡ್ಕೊಟ್ಟು ಬರ್ಬೇಕಂತಂದ್ರೆ ಬಂದಾರ ಯಾರು ಮಾಡ್ರ?
ಅಲ್ಲೇ ಬಡೇಮಿ ಅವ್ರು ಅದಾರ ಬಿಡಮಿ, ಪರಿಂಚಚ್ಚಿ ಬಂದಾಳಂತ.
ಹೌದನ, ಮಾಡ್ತಾರಂದ್ರತ್ತು
ಮತ್ತೆ ಶೇರಪ್ಪ ಅವರು ಹೋಗ್ತಾರೇನೋ ಇಲ್ಲ ಗೊತ್ತಿಲ್ಲ.
ಚಲೋ ಆಕಿತ್ತು. ಏನು ಮಾಡ್ತಾರೆ ನಂಗಾದ್ರ.
ಹಾ ಯಪ್ಪ.
ಎಂತ ತಕೊಂಡ್ಯಾರ ಬಿ ಅರ್ಶಿ ನೀನು?
ಹಾ, ಚಾಕ್ಲೇಟ್.
ಹಾಂ, ಚಾಕ್ಲೇಟಿ ತಕೊಂಡೇನ? ಬರ್ಲಿ ನೋಡು ಸುಲ್ತಾನ. ಅಲ್ಲ ಮಾಡಾರ ಇದ್ನಿ ಅಂದ್ರೆ ಓದ್ಬಿಡ್ರಿ ನೀವ.
ಬ್ಯಾಡ ಬರ್ರಿ, ನಿಮ್ಮಷ್ಟು ಚಲೋ ಮಾಡಂಗಿಲ್ಲ ಯಾರು.
ಹಾಂ, ಅವು ಹುಡುಗನ್ ಕರಿ ಹಂಗದ್ರ ಒಂದು ಪಟ್ನ.
ಎಲ್ಲಾರು ಮಾಡ್ತಾರ, ನಿಮ್ಮಷ್ಟು ಚಲೋ ಮಾಡಂಗಿಲ್ಲ ಬಾ.
ಹ್ಞೂ ಆಯ್ತು ಬರ್ತೀನಿ, ಅವ್ನು ಕಳಿಸಿ ಹೋಗಿ ಸುಲ್ತಾನಾಗ.
ಆಯ್ತು, ಇವ್ನ ಕರ್ಕೊಂಬರ್ರಿ.
ಹ್ಞೂ ಹ್ಞೂ ತತ್ತಿ ತಮ್ಮವ, ತತ್ತಿ ತಮ್ಮವ,
ಏನೋ ತತ್ತಿ ಅಂತ ಎರಡು ಜೋತ್ ಹಾಕಂದ್ ಬಾ.
ಚಲಿದ್ರೆ
ತತ್ತಿ ತಮ್ಮ. ಈಗ ಮಾದ್ಲಿದ ಡಬ್ಬಿ ತೊಗೊಂಡು ಹೋಗಕತ್ತೀರಿ ನಾವು. ಏನ ಕೆಲಸ ನಮ್ಮ ಸುಲ್ತಾನಂದಲ್ಲಿ ಹೋದ್ನರಿ. ಹೋಗಿ ಬರ್ತೀನಿ ತಡಿ ಮಾಯಿ ಮುಂದೆ ಐದ ನಿಮಿಷ ಅಂತಂದು ಬಂದೀವಿ ನೋಡ್ರಿ. ನಾವೀಗ ಎಲ್ಲರೂ ಇಲ್ಲೇ ಕುತ್ಕೊಂಡ್ರಿ ಪಂಡಿತ್ರು.
ಮನಿ ಹೋಗ ನೋಡ್ರಿ ಈಕಿ.
ಹ್ಞೂ ಏನು ಜರ ಯಾವ ಬಂತು ಬಸ್ ನಿಮ್ದು?
ಹ್ಮ್ ಹೈ ಹೆಲಿಕಾಪ್ಟರ್ ಅನ್ನ ಬಸ್ ಅಂತ
ಹಾಂ ಹೌದನ, ಯಾವ ಬಂತ್ರಿ ಅಪ್ಪ? ಕೇಳಿದ್ರನ್ರಿ ಹೆಲಿಕಾಪ್ಟರ್ ಅಂತ್ರಿ? ಹೌದೇನು ಕರೆಕ್ಟ್ ಅಂದಿಲ್ಲ?
ಮ್ಯಾಲ ಮಾಡ್ಸಿಲ್ಲ ಅನ್ನೋ ಹೆಲಿಕಾಪ್ಟರ್ಗ.
ಹಾಂ ಹೌದು ಬಿಡುವ, ಮಾಡ್ಸಿರಲ್ ಮೇಲೆ ಇಳ್ಯಂಗ.
ಹ್ಮ್ ಮತ್ತ
ಹಾಂ ಚಲೋ ಆಯ್ತು ಬಿಡು. ಏನು ಮಾಡತ್ತಾರ ಯಾರು?
ಈಗ ಬಂದ್ಬಿಡ್ರಿ.
ಹಾಂ ಚಲೋ ಆಯ್ತು ಬಿಡು.
ಹ್ಮ್
ನೀವು ಯಾವ ಬಂದ್ರಿ ಒಬ್ರನ್ನ? ತಡ್ರಿ ಹಿಂಗೆ ತೊಗೊಳನ್ರಿ, ಹಿಂಗೆ ತೊಗೊಳನ್ರಿ. ಈಗ ಬಂದ್ರೆ?
ಈಗ ಬಂದೆ.
ಆ ಹಾಂ ಸೀಕ್ರೆಟ್
ಸೀಕ್ರೆಟ್ ಐತಿ, ಸೀಕ್ರೆಟ್.
ಗುಡ್ಡೆ
ಸೀಕ್ರೆಟ್ ಐತ್ರಿ. ಈಗ ಬಂದ್ರನಾ?
ಹಾ, ಈಗ ಬಂದೆ.
ಹ್ಞೂ ಹ್ಞೂ ಚಲೋ.
ಫಿಂಗರ್ ಬರ್ತಾ ಫೆಂಕೆ छोड़ते
ಹೇಳಿ रुकने का ಪ್ರಾಬ್ಲಮ್.
बाद में से बोल रही.
ಬಂದೆ ನಾನು. ಮೆಣಸಿನ್ಕಾಯಿ ಹುರಿಬೇಕು, ಮೆಣಸಿನ್ಕಾಯಿನೂ ಹುರಿದಿಲ್ಲ. ಹಿಟ್ಟು ನಾದಿಟ್ಟು ಮೆಣಸಿನ್ಕಾಯಿ ಹುರಿ ಅಂತೇಳ್ರಿ. ಸ್ವಲ್ಪ ಸನಿಯಾ ನೀರು ತಂಬರ ಒಂದಿಷ್ಟು.
ಸಾರಿ ಸಾರಿ
ಇಲ್ಲಿ ಕೊಟ್ಟ ಅಲ್ಲ.
ಅದು ಇಲ್ಲಿ ಕುಡಿದ್ರಲ್ಲ, ಇಲ್ಲಿ ನಮ್ಮ ಅಪ್ಪ ಬೇಡ ಅಂದ್ಲು.
ಕುಡ್ದಿದ್ದದ.
ಸಣ್ಣ ಕೂಸು ಕೊಟ್ಟೈತೆ ಒಂದು ಗಿಂಡ್ಯಾಗ ಹಾಕಿ.
ಏ ನಕೋ ನಕೋ ನಕೋ.
ಎಲ್ಲಾರು ಈಗ ಕೆಲಸ ಶುರುವಾಗಿ ನೋಡ್ರಿಪ್ಪ.
ಏನ್ ಮಾಡ್ಬೇಕು ನಾವು? ನಾವು ಕೆಲಸದಾಗ ಕೆಲಸ ಶುರು ಮಾಡ್ಕೊಂಡ್ವಿ ಅಂದ್ರೆ ದೇವ್ರ ನಾಮ ಹೇಳ್ಕೊಂಡ್ ಮಾಡ್ತೇವ. ಅದನ್ನ ಇದನ್ನ ಮಾತಾಡ್ಕೊಂಡ್ಬಿಟ್ರೆ ನಮ್ ಕೂಡ
ಅಯ್ಯೋ ಏನ್ ಮಾತಾಡಂಗಿಲ್ವಾ? ಹೌದ್ರಿ, ಇವ್ರು ಏನ್ ಮಾತಾಡಂಗಿಲ್ರಿ ಇವ್ರು.
ಭಾಳ ಸೂಕ್ಷ್ಮ ರೀತಿಯಿಂದ ಮಾಡ್ಬೇಕು ಇದನ್ನ
ದೇವ್ರದ್ ಮಾಡಾಕತ್ತೀವಿ ಅಂತಂದು ಅಕ್ಕ ತಂಗಿಯರ್ ಕೂಡಿದ್ರ ಹೇಳಿದ್ರ ಭಾಳ ಸೂಕ್ಷ್ಮ ರೀ ಇವ್ರು. ಎಷ್ಟು ಸೂಕ್ಷ್ಮ ಅದಾರ ಅಂತ ಹೇಳಿದ್ರ ನಾನು ಏನೋ ಅಂತಾರಲ್ಲ ಅಂತ ವಿಡಿಯೋ ತಗೋಬೇಕ, ಏನೋ ಅಂತಾರಲ್ಲ ಅವಕ್ಕ.
ನೀವೇನ್ ಹೇಳಬ್ಯಾಡ, ನೀ ಜನತೆಗೆಲ್ಲ ಗೊತ್ತೈತಿ ನಾವ್ ಎಷ್ಟು ಸೂಕ್ಷ್ಮ ಅದೇವ ಅನ್ನೋದು.
ಹೌದು ಬಾಯವ್ವ, ತಡ್ರಿ ಹಿಂಗೆ ಹೇಳಿದ್ಲಲ್ರಿ, ನಾನು ತೊಗೊಂತೀನಿ ತಡ್ರಿ ಒಂದ್ಸಲ ಅದನ್ನ ವಿಡಿಯೋ ಫಸ್ಟಿಗೆ ಹಾಕ್ಬಿಡ್ತೀನಿ ಅದನ್ನ.
ಏನ್ ತಗೊಳೋದು ಬೇಡ ನೀವು.
ಮತ್ತೆ ಸ್ಕಿಪ್ ಮಾಡ್ತಿರ್ತಾರೆ ವಿಡಿಯೋ ನಡಕ್ ನಡಕಾದ್ರ. ಫಸ್ಟ್ ಹಾಕ್ಬಿಟ್ರೆ ಅಯ್ಯೋ ಹೌದು ನೋಡಂತ ತಡಿ.
ಅಂದ್ರೆ ನಿಮಗ್ ಗೊತ್ತೈತಿ ಸ್ಕಿಪ್ ಮಾಡ್ತಾರ ಅನ್ನೋದು, ನಿಮ್ ವಿಡಿಯೋ ಪೂರ ನೋಡಂಗಿಲ್ಲ ಅನ್ನೋದು ಗೊತ್ತೈತಿ ನಿಮಗ.
ಏ ನಮ್ಗೆ ಗೊತ್ತಾಗುತ್ತೆ ಅದ್ರೊಳಗೆ ಯಾ ಹೆಂಗ್ ಎಷ್ಟು ಜನ ನೋಡ್ತಾರ, ಎಷ್ಟು ಜನ ಇಲ್ಲ ಅನ್ನೋದೆಲ್ಲ ಗೊತ್ತಾಗುತ್ತೆ ಅದ್ರಾಗ.
ಹಾ, ಹೌದಾ?
ಹ್ಞೂ ಗೊತ್ತಾಗುತ್ತೆ ಎಷ್ಟು ಎಷ್ಟು ಏಜ್ನವ್ರು ನೋಡ್ತಾರ ಅನ್ನೋದು ಗೊತ್ತಾಗುತ್ತೆ.
ಏ ಅಲಿಶನ್ ಪೈಸೆ ಬಸ್ ಮೇ
ಮತ್ತೆ ಅದ್ರೊಳಗೆ ಎಲ್ಲ ಗೊತ್ತಾಗುತ್ತೆ.
ಬುಲಾಬಿ ಉಸೆ ಅಲಿಶನ
ಈಗ ಮಾದ್ಲಿ ಹಿಟ್ಟು ನಾದ್ಕೊಂಡು ಪಟ ಪಟ ಮಾದ್ಲಿ ಮಾಡನ್ರಿ. ಅದು ಬೆಲ್ಲ ಹಾಕಿ ಮಾಡೋದ್ರಿ. ನಮ್ಮ ಮನೆಯೊಳಗೆಲ್ಲ ಸಕ್ಕರೆ ಹಾಕಿ ಮಾಡ್ತೀವಲ್ರಿ, ಸಕ್ಕರೆ ಹಾಕಲ್ರಿ ಇಲ್ಲಿ, ಬೆಲ್ಲ ಹಾಕಿ ಮಾಡೋದ್ರಿ. ಹಾಗಾಗಿ ಬೆಲ್ಲ ಜಜ್ಜಿದ್ರ ಮಿಜ್ಜಾಕೈತೆ ಅಂತಂದು ಹಿಂಗೆ ಮಾಡಕತ್ತಾರ್ರಿ ನೋಡ್ರಿ.
ಬುಲಾವ್ ಉಸೆ
ಹಂಗೆ ಮಾಡತ್ತಾರ ನೋಡ್ರಿ.
बोल भी बुलाओ
ಇದನ್ನ ತಗೊಲ್ಲೇನ ಏನು ಚರಿಗೆ ಕೊಡ್ತೀರ್ವ ನನಗೆ?
ಆಗ್ಬಿಡ್ರಿ.
ಹಿಂಗ ಹಾಕ್ಲೆ.
ಅಲಿಶನ ಈ ಬಾ ಸರ್ಗಿಗಿಂತ ಒಂದ್ ಈಟ್ ದೊಡ್ಡದೈತು ಅರ್ಬ್ಯಾಗ.
ಗಿಂಡಿ ಗಿಂಡಿ
नहीं नहीं नको वो इसे अಲಿಶನ
ಇಲ್ಲಿ ನಮ್ಮ ಅರ್ಷಿಯ, ಸಾನಿಯಾ, ನಮ್ಮ ಸುಲ್ತಾನ ಎಲ್ಲರೂ ಕೂಡಿ ಇದನ್ನು ಸ್ವಚ್ಛ ಮಾಡಿದ್ರಿ. ಈಗ ಗ್ಯಾಸ್ ಕಟ್ಟ ಪಾಸ್ ಕಟ್ಟ ಸುಲ್ತಾನ ಅಲ್ಲ ನೀ ಅದ ಸಿಮ್ಮು ರೀ, ಸಿಮ್ಮು ರೀ. ಸುಲ್ತಾನ್ ಇಲ್ಲಿ ನಿಂತದ್ನಲ್ಲ, ಅದಕ್ಕೆ ಅಂದ್ ಮತ್ತ ಅವ್ನು ಸಿಟ್ಪ ನೋಡಿ. ಈಗ ಸಿಮ್ಮು ನಾನು ನಾನು ಅಂದ್ಲ, ಈಗ ಸುಲ್ತಾನ ನಾನು ಮಾ ನಾನು ಅನ್ಬಾರ್ದು ಅಂತಂದ ಅದಕ್ಕೆ ಹೇಳಿದ್ನಪ್ಪ. ನಾವೀಗ ಚಪಾತಿ ಲಟ್ಸಾಕತ್ತೀನಿ ರೀ. ಟೈಮ್ ಆಲ ಒಂಬತ್ತುವರೆ ಆಗಕ್ಕೆ ಬಂತ್ರಿ. ಇಲ್ಲಿ ಮಾಡ್ಮಾಟಿ ನೋಡಿ ಚಪಾತಿ ಈಗ ಅಕ್ಕಿ ಪರಿನ್ ಬೇಸಂದೆ ಹ್ಞೂ ಅಂತಂದು ಬೇ ಬೇಸಾಕ ನಿಂತ್ಕಂದ ಅದನ್ನ ಹಚ್ಚ್ರಿ ಮಾ ಗ್ಯಾಸ್ ಹಚ್ಚಕ ಬರಲ್ತನದ.
ಹಾ ತಡಿ ಬಿಡ
ಇಲ್ಲಿ ನೋಡ್ರಿ ಮೇಲಿದೆ ಈಗ ಹಿಟ್ಟು ಹಾಕ್ಬಿಟ್ರೆ ಹಿಂಗೆ ಆಕೈತ್ರಿ. ಈಗ ಬೆಲ್ಲ ಕುಡ್ಸದ್ರಿ ಇದಕ್ಕೆ ಇನ್ನೊಂದು ಸ್ವಲ್ಪ ಐತ್ರಿ ಅದು, ಅದೊಂದು ಸ್ವಲ್ಪ ಹಾಕಿ ಕೊಟ್ರ ಅಂತ ಹೇಳಿದ್ರೆ ಸ್ವಲ್ಪ ತಣ್ಣಗದಂದ್ರೆ ನಾನು ಬೆಲ್ಲ ಕುಡ್ಸ್ಬಿಡ್ತೀನಿ. ಬೆಲ್ಲ ಐತೆ ನೋಡ್ರಿ ಇಲ್ಲಿ. ಬೆಲ್ಲ ಹಾಕಿ ಮಾಡೋದ್ರಿ ಮಾದ್ಲಿ. ಬೆಲ್ಲ ಹಾಕಿದ್ರೆ ಚಲೋ ಆಗದ್ರಿ ಮಾದ್ಲಿ.
ನಾನಿ ಏನ್ ಮಾಡತ್ತಿ?
ಓ ಇವ ಇದು ನೋಡ್ರಿ ಮೊದ್ಲಿನ ತಣ್ಣಗೆ ಆಗ್ಬೇಕಲ್ಲ ಇದು, ಸುಡ್ ಸುಡ್ದು ಹಾಕಿದ್ರೆ ಮತ್ತೆ ಮಿಜ್ಜಾಕೈತದ.
ಹಾ,
ಅರ್ಶಿನ ಕಾಲು ನುಸಾಕತ್ತ ಅಂತೆ ಒಂದೊಂದಿಟ್ಟು ಹಾಕಿ ನೀನು.
ಅದಕ್ಕ ನಾನ ಇಲ್ಲಿ ಸ್ವಲ್ಪ ಆಗೇತ್ ನಂದ, ಇನ್ನೊಂದ್ ಸ್ವಲ್ಪ ಇತ್ತಡಿ ಹಾಕ್ತೇನ್.
ಹಾಂ ಹಾಕಿ ಬರಬರ ಹಾಕು ಹಾಕು.
ನಾನಿ ಮುಗಿತಾ?
ಓ ಹ್ಞೂ ನಮ್ಮ ಆತು ನೋಡು ಇವ, ನಾನು ಮನೆಗೆ ಹೋಗ್ತೀನಿ, ಟೈಮ್ ಆತು, ಹತ್ತು ಗಂಟೆ ಆತು.
ಹೌದಾ?
ಹ್ಞೂ ಭಾಳ ಕತ್ಲಾತು.
ಹ್ಮ್
ಹ್ಞೂ ಹೋಗ್ಬಿಡ್ತೀನಿ ಮಲ್ಲಿದ ಆತ. ಮತ್ತೆ ಬೆಳಗ್ಗೆ ಬಂದು ಮತ್ತೆ ಓದೋದು ಮಾಡಕ್ಕೆ ಬರತ್ತೆ, ಜಲ್ದಿ ಎದ್ದು ಬರ್ತೀನಿ.
ಹ್ಮ್ ಹ್ಮ್
ಆರಿಫರ್ ಓದಾಕ ಬರ್ಬೇಕಲ್ಲ ಲಗುನ, ಆವಾಗ ಬಂದ್ಬಿಡ್ತೀನಿ ನಾನು ಅವ್ರು ಕೂಡ.
ಆನೆ
ಹ್ಞೂ
ಹ್ಮ್.
ಏನಾತ?
ಹೇಳತ್ತಾನ ಇಂಥವೆಲ್ಲ ಸೀರೆ ಹಾಕೊಂಡ್ ಬರ್ಬಾರ್ದು, ಚಲೋ ಸೀರೆ ಹಾಕೊಂಡ್ ಬಾ.
ಯಾಕೆ ನಮ್ಮ ಮನೆ ಫಂಕ್ಷನ್ ನಮ್ದು ಹಿಂಗ ಬರ್ರ ನಾವು ಮಗಳ ಮನೆಗೆ.
ಇಂಥವ್ ಹಾಕೊಂಡ್ ಬರ್ಬೇಡ ಯವ್ವ, ನಿಮ್ ಮನೇದ ಫಂಕ್ಷನ್ ಚಲೋ ಸೀರೆ ಹಾಕೊಂಡ್ ಬಾ. ಹಾ
ನಡಿ ನಾ ಇದೈತಿ ಮತ್ತೆ ಇಂಥ ಉಟ್ಕೊಂಡ್ ಬರ್ತಾರನ.
ಏ ಬ್ಯಾಡ ಬೇಡ, ಸ್ವಲ್ಪ ಜನ ಇದು ಬರ್ತಾರ ಅಲ್ಲ, ಮತ್ ನೀವು ಪತ್ಲಾ ಗಿತ್ಲಾ ಹಾಕೊಂಡ್ ಬಂದು ಇದೇನ್ ರೆಡಿ ಆಗೋದ್ ಬಿಡು ಅಂತ ಹೇಳಿ.
ಹ್ಞೂ ಹ್ಞೂ ಇಲ್ಲ ಆಳೆ ಇಲ್ಲ ಇಲ್ಲ ತಗೋ, ಇಲ್ಲ ಇಲ್ಲ ತಗೋ, ಚಲೋ ಆತು.
ಹ್ಮ್ ಬರ್ರಿ ಜಲ್ದಿನ ಬೆಳಗ್ಗೆ ಬಿಟ್ಟು ಬರ್ಲಿ ಅಲ್ಲಿ.
ಹ್ಞೂ ಬರ್ತೀನಿ ತಗೋ. ಹಾಂ ಹ್ಞೂ ಬರ್ರಿ ಬಾ, ಯಾರು ಬರ್ತಾರ ನಂಗೆ ಸ್ವಲ್ಪ. ಹ್ಞೂ ಏ ಚಾ ಕಂತೆ ಕರ್ಸಿ ಆಮೆ ಹೋಗಿ ಬರ್ಲಾ? ಬಾಯ್ ಬಾಯ್ ಅಮ್ಮ.
ಲಗುನ ಬರ್ರಿ ಬೆಳಗ್ಗೆ.
ಬಂದೆ ರೀ.
ಹೋಗ್ಬರ್ತೀವಿ ಜೀರ.
ಗೋಧಿ ಊಟ ಮಾಡ್ಬೇಕಲ್ಲ, ಇಬ್ರು ಹೊಂಟ್ರಲ್ಲ.
ಒಲ್ವಾ ಇವ ಒಲ್ ಒಲ್ಲ, ಮನೆಗೆ ಹೋಗು. ಉಣ್ಣೋದಿಲ್ಲ ನಾನೀಗ, ಮನೆಗೆ ಹೋಗಿ ಅಂತಲ್ಲ.
ಯಾರು ಕರ್ಕೊಂಡ್ರ ಬರ್ತಾ ಅಂತೇನ?
ಬರ್ತಾ ಇದ್ದೀನಿ ನಸ್ರಿನ. ಹ್ಞೂ, ನಾನು ನಿಮ್ಮ ಮನೆಯವ್ರಿಗೆ ಕೊಡೋಕಿನಿ ಅಂತಂದೆ ನಾನು. ಮತ್ತೆ ಆಕಿದೇನು ಕೆಲಸ ಐತೇನ ಅಲ್ಲಿ ಗೊತ್ತಿಲ್ಲ.
ಮೆಹಂದಿ ಕೊಂಡ್ರ ತಮ್ಮ ಒಂದ್ ಸ್ವಲ್ಪ ಎಷ್ಟು ದಿವಸ ಚಚ್ಚಿ
ಮೆಹಂದಿ ಹಚ್ಕೊಲಾರ್ದನ. ಅಯ್ಯೋ, ಕೊಟ್ಟು ಕಳಿಸ್ಲಾ?
ಅಲ್ಲ ಐತ್ ನಮ್ಮ ಮನ್ಯಾಗ.
ಅದ ತಡಿ, ಮನ್ಯಾಗ ಕಟ್ ಕಸ್ತೀನಿ.
ಇದ್ರ ಕೊಟ್ರೆ ಮೆಹಂದಿ ಕೊಂದ್ಲೆ ಕೈ ಚಾಚಿ
ಏ ನೆನಪು ಮಾಡ, ಅದ ಮನ್ಯಾಗ ಕಟ್ ಕಸ್ತೀನಿ. ಆ ಇವ್ರು ಕೊಟ್ಟಿದ್ರ ಅಲ್ಲಿ ಹೋಗ್ತೀವಲ್ಲ ನಾವು, ಇವ್ನು ತೊಗೊಂಬರ್ತೀವಲ್ಲ ಹೆಣ್ಕಿ ಸಾಮಾನ ಒಂದು ಬಾಕ್ಸ್ ಆರಿಪಾಗ.
ನಮ್ಮ ಮನ್ಯಾಗ ಅದಾವ್ರಿ. ಹ್ಞೂ ಹೌದ್ ಚಾಚಿ, ಅವ್ರು ಒಂದ್ ಸರ್ತಿ ಬಾಕ್ಸ್ ಕೊಟ್ಟಾರಲ್ಲ, ಹೌದು.
ನಿನ್ನ ಮದ್ವಿಗೆ ಅಡ್ವಾನ್ಸ್ ಆಗಿ ಇದನ್ನ ತಗೋನಿ ಅಂತ ಅಂದ.
ಇವ ನಮ್ಮ ಮನ್ಯಾಗ ನಾವು ಅಮ್ಮ ವೆರೈಟಿ ಇದ್ರಾಗ ಪರ್ಸ್ ಒಳಗ ಒಂದ್ ಎಂಟತ್ತು ಹಂಗ ಹಾಕಿಟ್ಟ ಎತ್ಕೊಂಡ ಬರ್ಬೇಕಂದ್ರ ರಕ್ಷಣೆ ಆಗ್ಲಿಲ್ರಿ.
ಅವು ಇದು ಹಾಕಬಿಡುವ ಹೋಕೋ, ಡೇಟ್ ಬಾರ ಆಗ್ಬಿಡ್ತಾವಮ್ಮ ಅವು, ಲೋಗ ಹಚ್ಕೊಂಡ್ ಆಗ್ಬಿಡಕ.
ಹ್ಮ್ ನಾವು ಬ್ಲೌಸ್ ಹೊಲಿಯೋದು ಕಸ್ಟಮರ್ ಕೊಡೋ ಗದ್ದಲ್ದಾಗ ಬೆಳಗ್ಗಿಂದ ಇಬ್ರು ಮೂರ್ ಜನ ಮುಗ್ಸು.
ಹೌದು ಬಿಡುವ, ನೀವು ದಿನ ಬಿಜಿ ತಗೋ ನೀವೀಗ.
ಹ್ಞೂ, ಈಗ ದೀಪಾವಳಿ ಆಗೋ ಮಟ್ಟ ಆಮೇಲೆ ಐತಲ್ಲ, ಮತ್ತ ಸಣ್ಣ ಮದ್ವಿ ಮಾಡಿ ನಾವು ಎಲ್ಲ ರೆಡಿ ಮಾಡ್ಕೋಬೇಕು.
ಹಾಂ, ಮಾಡ್ಕೋರಿ ಮಾಡ್ಕೋರಿ.
ದೀಪಾವಳಿ ಮಟ್ಟ ಸ್ವಲ್ಪ ಬಿಸಿ ಆಕಿ.
ಹ್ಞೂ, ನೀವು ಕುಂದಿರ್ತೀರಮ್ಮ ಬರ್ಬೇಕಾ?
ಹ್ಞೂ ಹೊಂಟೇನ.
ಆಯ್ತು ಇದು
ಇಲ್ಲ,
ಹ್ಮ್ ಹಿಂಗ್ ಮಾಡಾಕತ್ತಿ.
ಬರ್ತೀರಿ?
ನಾಳೆ ಬಟ್ಟೆ ಹೋದ್ಮೇಲೆ ನೋಡ್ಬೇಕ ಆಯ್ತೈತೆ, ಏನ್ ಮಾಡ್ತೈತೆ.
ಟಾಟಾ, ಹೋಗಿ ಬರ್ತೀರಿ. ಅಂದಿರಿ ನಾವು ಆರಿಪ ಮೆಹಂದಿ ಕೊನ್ ಹೇಳಿದ್ರಲ್ಲ, ಕೊಡಕತ್ಲರಿಕೆ.
ಕತ್ತೇವನ
ಅದ ಇಲ್ಲ ಅದ್ರಾಗ ಎಸದ?
ಅದಾವು ಆರ್ ಅದಾವು.
ಹೌದನ?
ಡಬ್ಬಿ ಕೊಟ್ಟು ಕಳ್ಸ್ಬಿಡ್ತೈತೆ ತಡಿ, ನಾಲ್ಕೈದು ಅದಾವು.
ಎರಡು ತಕೊಂಡು ದಮ್ನ ಕೊಟ್ಟು ಕಸಕತ್ತೊಳಗೆ.
ನಾಲ್ಕೈದು ಅದಾವ ಅಂತ ಡಬ್ಬಿ ಕೊಟ್ಟು ಕಳ್ಸಾಳ. ಅಲ್ಕಟ್ಟ ಯಾರು ತಕೊಂಡಾಳ ಅದ್ರೊಳಗ.
ನಾಲ್ಕು ಅದಾವ, ನಾಲ್ಕು ತಗೋ, ಇನ್ನ ತಗೋರಿ.
ಏ ನಂಗೆ ಒಂದು ಇಟ್ಟಿಡ್ಲೇವ ಮತ್ತೆ ಮತ್ತೆ ಎಲ್ಲಾರು ಹಚ್ಕೊಂತಾರಂತವ್ರ.
ಮತ್ತೆ ಎಲ್ಲಾರು ಹಚ್ಕೊಂತಾರ ಅದು.
ಹ್ಮ್.
ಹ್ಞೂ, ಎಲ್ಲಾರು ಒಂದು ಕೈಗೆ ಹಚ್ಕೊಂಬಿಡ್ರಿ.
ಏನಿಲ್ಲ, ನೀ ಮೊನ್ನೆ ಒಂದ್ ಟ್ರಿಕ್ ಮಾಡಿದ್ದೆಲ್ಲ, ಅದನ್ನ ಮಾಡ್ಬೇಡಿ ನಿಮ್ಮ ಅವ್ಗ. ಹಾ, ಅದೆಲ್ಲ ಅದೆಲ್ಲ ನಮಗೂ ಗೊತ್ತಿದ್ದಿದ್ದೆ.
ಬೈ ಸಾರಿ ಮಾತಾಡಿ.
ಎಲ್ಲೈತೆ ಅದು?
ಸಾರಿ ಮಾದಿಕ್
ಅದ ಅದನ್ನ ಮಾಡ್ಬೇಡ್ರಿ.
ಎಲ್ಲಿ ಹೋದದ
ಅದೆಲ್ಲ ಹಳೆ ಕಾಲದ ನಮ್ ದಾದಿ ಮಾಡಿದದ.
ಅಯ್ಯೋ, ಹಾ, ನೀ ತೋರ್ಸ್ಬೇಡ ಅಂತೇನ?
ಅದು ಮಾ ಸುಣ್ಣಾನು ಇದನ್ನ
ಏ ಹತ್ತಲ್ಲದ ನಾವ್ ಮತ್ ಮೆಹಂದಿ ಹಚ್ಕೊಂಡ ಅದ್ ಹತ್ತು ವರ್ಷವಿ.
ಹಾ
ನಮಗ್ ಗೊತ್ತೈತಿ. ನೋಡಿಲ್ಲ, ನಮ್ ದಾದಿ ಹಳೆ ಕಾಲದ ಮಾಡಿಟ್ಟಾಳ ಅದನ್ನ.
ಹಾ.
ಅಲ್ಮ ಇದನ್ನ ಸುಣ್ಣನು ಇದನ್ನ ಕುಡ್ಸಿದ್ರ ಆಗಂಗಿಲ್ಲ ನಮ್ಮ ಕೆಂಪದ ಅರ್ಶಿನಾನು ಸುಣ್ಣ.
ಹ್ಮ್
ಸಣ್ಣ ಕುಡ್ಸಿ ಕೆಂಪ್ ಆಕತ್ತೆ ಅದ.
ಹ್ಮ್, ಹೇಳೋರ್ಗೆ.
ತಡಿಮ, ನಿಮ್ಮ ಬಜಾರ್ ಫೋನ್ ಹಚ್ಚಕತ್ತಾರ, ಅದಕ್ಕೆ ಕೇಳ್ತೀನಿ.
ಆಯ್ತಾಯ್ತು.